ಸೊ ಇದರಲ್ಲಿ ಮುತ್ತು ಕಟ್ಟೈತೆ ಅಂದ್ರೆ ಅವ್ರಿಗೆ ಒಂದು deekshe ಆಗೈತೆ ಅಂತ ಲೆಕ್ಕನ?
ಹಾ,
ಯಾರೋ ಒಬ್ಬರು deekshe ಕೊಟ್ಟವ್ರೆ ಅವ್ರಿಗೆ ಅಂತ.
ಅವ್ರಿಗೆ ಅವ್ರ ಕೊಳ್ಳಲ್ಲಿ ಇರುತ್ತದು.
ಹಾಂ ಹಾಂ ಓಕೆ.
ಕೆಂಪುದು ವೈಟು ಇವೆರಡು ಇರ್ತವೆ. ಅದ್ರೊಳಗಡೆ ಆ ಮಣಿಗಳಿರ್ತವೆ.
ಮಣಿಗಳವು? ಹ್ಞೂ ಹ್ಞೂ ಹ್ಞೂ
ಆ ಮಣಿಗಳಲ್ಲಿ ಇಷ್ಟಿಷ್ಟು ಮಣಿ, ಇಂತಿಂಥದಕ್ಕೆ ಇಂತಿಂತ ಇಷ್ಟು ಮಣಿ ಕಟ್ಟಬೇಕು ಅನ್ನತಕ್ಕಂಥದ್ದು. ಅದನ್ನು ಮಣಿ ಕಟ್ಟಬೇಕಾದ್ರೆ ಪ್ರತಿ ಒಂದು ಶಾಸ್ತ್ರ ಮಾಡಬೇಕು.
ಹ್ಞೂ
ಮದುವೆ ಹೇಗೆ ಶಾಸ್ತ್ರ ನಡೆಯುತ್ತೋ ಅದೇ ಥರನೇ ಶಾಸ್ತ್ರ ಮಾಡಬೇಕು. ರಾತ್ರಿ ಹಸೆ ಬರಿಬೇಕು, ಗದ್ಗೆ ಹಾಕಬೇಕು, ಕಳಸ ಇರಬೇಕು, ಹೊಸ ನೀರು ತರಬೇಕು, ಹೊಸ ಬಟ್ಟೆ ತರಬೇಕು, ಎಲ್ಲಾನು ಶಾಸ್ತ್ರ ಸಂಪ್ರದಾಯ ಪ್ರಕಾರವಾಗಿ ಅವ್ರನ್ನ ಕೂಡಿಸಿ ಪಟ್ಟ ಕಟ್ಟಿ ಮಗ್ಗಿನ ಜಡೆ ಹಾಕಿ ಗಂಡ್ಮಕ್ಳು ನಾ ಹೆಣ್ಮಕ್ಳು ಅವ್ರಿಗೆಲ್ಲ ಮಗ್ಗು ಹಾಕಿ ಹಾ ದಿಟ್ಟೋ ಮದುವೆ ಏನು ಮಾಡ್ತಾರೋ ಅದೇ ಥರವಾಗಿ ಮಾಡ್ತಾರೆ.
ಓಕೆ. ಹಾಂ ಓಕೆ. ಹಾಂ,
ಆ ಥರ deekshe ಕೊಡೋದು.
ಅಂದರೆ ಖರ್ಚು ಬರುತ್ತೆ ಇಷ್ಟೆಲ್ಲ ಮಾಡ್ಬೇಕಂದ್ರೆ ಒಂದು ಮದುವೆಗೆ ಹಾಕೋ ಖರ್ಚೇ ಬರ್ತಾ ಇದೆಯಲ್ಲ.
ಹಾ, ಖರ್ಚು ಖರ್ಚು ಬರುತ್ತೆ ಅಂದ್ರೆ ಅಷ್ಟು ಬರುತ್ತೆ.
ಹಾಂ
ಅಂದ್ರೆ ಹೋಳಿಗೆ ಊಟ ಮಾಡ್ಬೇಕು. ಅದೆಲ್ಲ ಆದ್ಮೇಲೆ ಮತ್ತೆ ಸವದತ್ತಿ ಕರ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಸೇಮ್ ಮದುವೆ ಹೇಗೋ ಸೇಮ್ ಟು ಸೇಮ್.
ಹಾಂ ಓಕೆ.
ಅಂದ್ರೆ ಏನು ಗಂಡ ಹೆಂಡತಿ ಆಗಲ್ಲ, ಗುರು ಶಿಷ್ಯರಷ್ಟೇ. ಸತ್ಯಯುಗದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ತಾಯಿ ಜಗನ್ಮಾತೆ ರೇಣುಕಾದೇವಿ yallamma ತಂಗಿ ಮಾತಂಗಿಗೂ ಕೊಟ್ಟಿರ್ತಕ್ಕಂಥ deekshe, ಏಕನಾಥ ದೋ ಜೋಗಿನಾಥ ತಗೊಂಡಿರ್ತಕ್ಕಂಥ deekshe.
ಸೊ ಆವಾಗ್ಲಿಂದ ಐತೆ ಇದು. ಓಕೆ.
ಅಲ್ಲಿಂದ ಬಂದಾದ್ಮೇಲೆ ಖಾರ ಮಾಡ್ಬೇಕು.
ಇಲ್ಲಿ ಫಸ್ಟ್ ಇಲ್ಲಿ ಒಬ್ಬಟ್ಟು ಊಟ ಆಗಿರುತ್ತೆ, ಸಿಹಿ ಊಟ.
ಹಾ, ಒಬ್ಬ ಸಿಹಿ ಊಟ ಅದಾದ್ಮೇಲೆ ಖಾರ ತಂಗಿ ಮಾತಂಗಿನ ಮಾಡ್ಬೇಕು.
ಹ್ಞೂ
ಅವಾಗ ಅವಾಗ ಹಾ ಎಂಡ ಕಂಡ ಇಟ್ಟು ಪೂಜೆ ಮಾಡ್ಬೇಕು.
ಹಾಂ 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 ಸೊ ಹೌದಾ?
ಹಾ, ಹೌದೌದು.
ಎಂಡಾನು ಇಡ್ತೀರಾ?
ಕರೆಂಟು ನಾವು ಊಟ ಮಾಡ್ಬೇಕಾದ್ರೆ ಕರೆಂಟ್ ಆಫ್ ಮಾಡೋದಂದ್ರೆ ಇಲ್ಲ ಕತ್ಲಾಯ್ತು ಅಂದ್ರೆ ಊಟ ಬಿಡ್ಬೇಕು.
ಹಿಂಗೆಲ್ಲ ಇದೆಯಾ?
ಹಾ, ಮತ್ತೆ ಊರಲ್ಲಿ ಯಾರಾದ್ರೂ ಜನ ಸತ್ತಂದ್ರೆ ನಾವು ಊಟ ಮಾಡಂಗಿಲ್ಲ.
ಓಕೆ.
ಅವ್ರ ಮಣ್ಣಾಗಿ ದೀಪ ನೋಡೋವರೆಗೂ ನಾವು ತಿನ್ನಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬೇರೆಯವರು ಕೆಟ್ಟ ಶಬ್ದಗಳಿಂದ ನಾವು ಊಟ ಮಾಡ್ಬೇಕಾದ್ರೆ ಆ ಮಾತುಗಳನ್ನು ಕೇಳಬಾರ್ದು, ನಾವು ಅಲ್ಲಿಯೇ ಊಟ ಬಿಡ್ಬೇಕು.
ಓ, ತುಂಬ ಕಟ್ನಿಟ್ ಐತಲ್ಲ ಇದು.
ಹಾ, ಮತ್ತೆ ರೇಣುಕಾದೇವಿ yallamma ನ ಪದ್ಧತಿ ಇದನ್ನ ಈ ಪದ್ಧತಿಗಳು ಯಾರಿಗೂ ಗೊತ್ತಿಲ್ಲ, ಕೆಲವ್ರಿಗೆ ಗೊತ್ತು.
ಅಲ್ಲ, ಇದನ್ನು ಆಲ್ಮೋಸ್ಟ್ ನಮ್ಮ ಕಣ್ಣಿಗೆ ಕಾಣಿಸಂಗೆ ಇದನ್ನು ಫಾಲೋ ಇಷ್ಟು ಚೆನ್ನಾಗಿ ಮಾಡ್ತಾರಾ ಅನ್ನೋದೇ ಒಂದು ಪ್ರಶ್ನೆ ಐತೆ.
ಅಂದ್ರೆ ಅದಕ್ಕೇನೆ ಕೆಲವರು ಅಗೇನಿಷ್ಟ ಆಗೋದು.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಮೇಡಮ್.
ನಮಸ್ತೆ.
ಈಗ ನಿಮ್ಮ ಶಿಷ್ಯಂದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ರಿ, ಸುಮಾರು ನೂರಕ್ಕೂ ಮೇಲೆ ಇದ್ದಾರಂತ.
ಹ್ಮ್ ಹ್ಮ್
ಯಾಕಂದರೆ ಈಗ ನೀವು ಈ ವಿದ್ಯೆ ಕಲಿಬೇಕಾದ್ರೆ ನಿಮಗೆ ಅಂಥ ಗುರುಗಳ ಥರ ಯಾರೂ ಇಲ್ಲ, ನೀವಾಗ ನೀವೇ ಸ್ವಂತ ಕಲ್ತಿದ್ದು ಅಂತ ಹೇಳಿದ್ರಿ.
ಹ್ಮ್
ಅದಾದಮೇಲೆ ಬ್ರಹ್ಮಯ್ಯ ಸ್ವಾಮಿಗಳದ್ದು ಒಂದು ಬುಕ್ಕಲ್ಲಿ ಮಂತ್ರ ನೋಡಿಕೊಂಡು ಅದನ್ನು ನೀವೇ ಮೂರು ದಿವಸ ಕುಂತು ಅದನ್ನು ಜಪಣೆ ಮಾಡಿ ಅವ್ರನ್ನ ಒಂದು ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದೀರಾ, ಅವ್ರದ್ದೊಂದು ದರ್ಶನ ಮಾಡ್ಕೊಂಡಿದ್ದೀರಾ ಅಂತೆಲ್ಲ ಹೇಳಿದ್ದೀರಾ.
ಹ್ಮ್ ಹ್ಮ್ ಹೌದು.
ಬಟ್ ನೀವು deekshe ಹೆಂಗೆ ಕೊಡ್ತೀರಾ, ಯಾವ ಮಂತ್ರ ಕೊಡ್ತೀರಾ, ಹೆಂಗಿದು, ನಿಮ್ಮ ಶಿಷ್ಯಂದ್ರೆ ಹೆಂಗಾದರು? ಸೊ ಇದು ಕುತೂಹಲ ಐತೆ.
ಹ್ಮ್ ಇದು ಕುತೂಹಲನೇ.
ಹ್ಞೂ
ನಾನು deekshe ಕೊಡ್ತೀನಿ ಅಂದರೆ ಕುತೂಹಲನೇ.
ಹ್ಞೂ ಹ್ಞೂ
deekshe ಅಂತ ಅಂದರೆ ತಾಯಿ ಜಗನ್ಮಾತೆ ರೇಣುಕಾದೇವಿ yallamma ನ ಒಂದು ಜೋಗತಿ. ನಾನು ಜೋಗಮ್ಮ ಅಂದರೆ ನನಗೆ ಮುತ್ತು ಕೊಟ್ಟು ಮುತ್ತು ಕಟ್ಟಿರ್ತಕ್ಕಂಥದ್ದು deekshe ಅಂದರೆ ಮುತ್ತು ಹಾಕಿರ್ತಾರೆ.
ಹ್ಞೂ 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 ಓಕೆ ಓಕೆ ಹ್ಞೂ ಹ್ಞೂ
ಆ ಮುತ್ತು ಹಾಕಿರೋದ್ರಿಂದ ನಾನು ಜೋಗ್ತಿಯಾಗಿ ಒಂದು ಜೋಗ್ತಿರ deekshe ಅಂದರೆ ಮುತ್ತು ಕಟ್ಟೋದು ಒಂದು ಪದ್ಧತಿ ಇದೆ.
ಹ್ಞೂ ಹ್ಞೂ ಮುತ್ತು ಅಂದರೆ ಏನು ಮೇಡಮ್ ಇದು? ಅವಳ ಏನು ಸಮುದ್ರದಲ್ಲಿ ಬರುತ್ತಾ ಅದಾ, ಇಲ್ಲ ನನಗಿದು ಹೊಸ ಪದ?
ಹವಳ ಹವಳ ಅಂದರೆ
ಹಾಂ ಹಾಂ, ಅಂದರೆ ಸಮುದ್ರದ ಒಳಗಡೆ ಮುತ್ತು ಬರುತ್ತಲ್ಲ ರೌಂಡು, ಅದಾ?
ಹಾಂ ಆ ಥರನೇ ಹವಳ ಹವಳ ಇರುತ್ತೆ.
ಹಾಂ
ಮುತ್ತು ಅಂದರೆ ಅದು ಅದೇ ಇದು ಬೆಂಗಳೂರು ಸೈಡು ಈ ಕಡೆ ಲೋಕಲ್ ಗೊತ್ತಿರಲ್ಲ ಆ ತಾಯಿ ಮುತ್ತು ಅಂದರೆ.
ಹ್ಞೂ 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 ಓಕೆ.
ಅದು deekshe ಒಂದು ಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಕೆಲವರು ದೇವಸ್ಥಾನಗಳು ಕಟ್ಕೊಂಡಿದಾರಲ್ಲ, ರೇಣುಕಾದೇವಿ yallamma ನ deekshe ಮಾಡ್ಕೊಂಡಿರ್ತಾರೆ, ಅವರೆಲ್ಲ ಕೆಲವರಲ್ಲಿ deekshe ಹೊಂದಿರ್ತಾರೆ, ಇನ್ನು ಕೆಲವರು ಹೊಂದಿರೋಲ್ಲ.
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ನಮ್ಮಿದ್ರಲ್ಲಿ ದೇವಸ್ಥಾನ ಕಟ್ಟಿರೋರು, ದೇವರ ಪೂಜೆ ಮಾಡೋ ಅಂತಕ್ಕಂಥವ್ರು, ದೇವ್ರನ್ನ ಹೊರತಕ್ಕಂಥವ್ರು ಮುತ್ತು ಕಟ್ಟಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಊರುಗಳಲ್ಲಿ ಹಾಸಾದಿ ಕೆಲಸ ಎಲ್ಲ ಮಾಡ್ತಾರೆ ಗ್ರಾಮದಮ್ಮನಿಗೆ, ಆ ಥರದವರೆಲ್ಲ ಅವ್ರಿಗೆಲ್ಲ deekshe ಆದರೆ ಮಾತ್ರನೇ, ಅಂದರೆ ಮುತ್ತು ಕಟ್ಟಿದರೆ ಮಾತ್ರನೇ ಅವ್ರು ಮಾಡಬೇಕು.
ಹ್ಞೂ ಹಾಂ ಹಾಂ. ಸೊ ಇದರಲ್ಲಿ ಮುತ್ತು ಕಟ್ಟೈತೆ ಅಂದರೆ ಅವ್ರಿಗೆ ಒಂದು deekshe ಆಗೈತೆ ಅಂತ ಲೆಕ್ಕನ?
ಹಾಂ,
ಯಾರೋ ಒಬ್ಬರು deekshe ಕೊಟ್ಟವ್ರೆ ಅವ್ರಿಗೆ ಅಂತ.
ಅವ್ರಿಗೆ ಅವ್ರ ಕೊಳ್ಳಲ್ಲಿ ಇರುತ್ತದು,
ಹಾಂ ಹಾಂ ಓಕೆ.
ಕೆಂಪುದು ವೈಟು ಇವೆರಡು ಇರ್ತವೆ.
ಮ ಮಣಿಗಳವು?
ಅದ್ರೊಳಗಡೆ ಆ ಮಣಿಗಳಿರ್ತವೆ. ಆ ಮಣಿಗಳಲ್ಲಿ ಇಷ್ಟಿಷ್ಟು ಮಣಿ, ಇಂತಿಂಥದಕ್ಕೆ ಇಂತಿಂತ ಇಷ್ಟು ಮಣಿ ಕಟ್ಟಬೇಕು ಅನ್ನತಕ್ಕಂಥದ್ದು.
ಹ್ಞೂ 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 ಹ್ಞೂ
ಅದನ್ನು ಮಣಿ ಕಟ್ಟಬೇಕಾದ್ರೆ ಪ್ರತಿ ಒಂದು ಶಾಸ್ತ್ರ ಮಾಡಬೇಕು.
ಹ್ಞೂ
ಮದುವೆ ಹೇಗೆ ಶಾಸ್ತ್ರ ನಡೆಯುತ್ತೋ ಅದೇ ಥರನೇ ಶಾಸ್ತ್ರ ಮಾಡ್ತಾರೆ.
ಓಕೆ, ಇದರಲ್ಲಿ ಇಷ್ಟೊಂದು ಇದೆಯಾ?
ಹಾಂ, ಅದು deekshe ಕೊಡಬೇಕು ಅಂದರೆ ಮದುವೆ ಒಂದು ರಾತ್ರಿ ಒಂದು ಹಗಲಾಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ರಾತ್ರಿ ಹಸೆ ಬರಿಬೇಕು, ಗದ್ಗೆ ಹಾಕಬೇಕು, ಕಳಸ ಇರಬೇಕು, ಹೊಸ ನೀರು ತರಬೇಕು, ಹೊಸ ಬಟ್ಟೆ ತರಬೇಕು, ಎಲ್ಲನೂ ಶಾಸ್ತ್ರ ಸಂಪ್ರದಾಯ ಪ್ರಕಾರವಾಗಿ ಅವ್ರನ್ನ ಕೂಡಿಸಿ ಪಟ್ಟ ಕಟ್ಟಿ ಮಗ್ಗಿನ ಜಡೆ ಹಾಕಿ, ಗಂಡ್ಮಕ್ಳು ನಾ ಹೆಣ್ಮಕ್ಳು ಅವ್ರಿಗೆಲ್ಲ ಮಗ್ಗು ಹಾಕಿ, ಹಾಂ ದಿಟ್ಟೋ ಮದುವೆ ಏನು ಮಾಡ್ತಾರೋ ಅದೇ ಥರವಾಗಿ ಮಾಡ್ತಾರೆ.
ಓಕೆ. <laughs> ಹಾಂ ಓಕೆ. ಹಾಂ,
ಆ ಥರ deekshe ಕೊಡೋದು.
ಅಂದರೆ ಖರ್ಚು ಬರುತ್ತೆ ಇಷ್ಟೆಲ್ಲ ಮಾಡ್ಬೇಕಂದ್ರೆ ಒಂದು ಮದುವೆಗೆ ಹಾಕೋ ಖರ್ಚೇ ಬರ್ತಾ ಇದೆಯಲ್ಲ.
ಹಾಂ, ಖರ್ಚು ಖರ್ಚು ಬರುತ್ತೆ ಅಂದರೆ ಅಷ್ಟು ಬರುತ್ತೆ.
ಹಾಂ
ಅಂದರೆ ಹೋಳಿಗೆ ಊಟ ಮಾಡಬೇಕು, ಅದೆಲ್ಲ ಆದಮೇಲೆ ಮತ್ತೆ ಸವದತ್ತಿ ಕರ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಸೇಮ್ ಮದುವೆ ಹೇಗೋ ಸೇಮ್ ಟು ಸೇಮ್.
ಹಾಂ ಓಕೆ,
ಅಂದರೆ ಏನು ಗಂಡ ಹೆಂಡತಿ ಆಗಲ್ಲ, ಗುರು ಶಿಷ್ಯರಷ್ಟೇ.
ಆ ಥರ.
ಹಾಂ, ಒಂದು ಸುಮಾರು ಜನಕ್ಕೆ ನಾನು ದೀಕ್ಷೆಗಳನ್ನು ಕೊಟ್ಟಿದ್ದೀನಿ.
ಓಕೆ. ಹ್ಞೂ ಹ್ಞೂ
ಅಂದರೆ ಕೆಲವರು ಅವ್ರವ್ರ ದೇವಸ್ಥಾನಗಳು ಕಟ್ಕೊಂಡು ನನ್ನ ಮೇಲೆ ಫೈಟ್ ಮಾಡ್ತಾರೆ, ಕಾಂಪಿಟೇಷನ್ ಮಾಡ್ತಾರೆ.
<laughs> ಕಾಂಪಿಟೇಷನಾ?
ಅದು ಯಾವ ಟೇಷನ್ ಮಾಡಿದ್ರೂ ಕೂಡ ನಡೆಯಲ್ಲ.
<laughs> ಓಕೆ.
ಯಾಕಂದರೆ ಎಲ್ಲರಿಗೂ ನಾನು ವಿದ್ಯೆ ಕಲ್ಸೋಕ್ಕೆ ಬರೋಲ್ಲ.
ಹ್ಞೂ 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 ಹ್ಞೂ
ನಾನು deekshe ಕೊಟ್ಟಿರ್ಬೋದು ಅಷ್ಟೇ, ಆದರೆ ನನ್ನ ವಿದ್ಯೆ ನನ್ನ ಸೇವೆ ಮಾಡೋಂಥ ಶಿಷ್ಯ ಆಗಬೇಕಲ್ಲ.
ಹ್ಞೂ ಹ್ಞೂ
ನನ್ನ ನನ್ನ ಒಂದು ವಿದ್ಯೆ ಕಲ್ತಿರೋನು ನನ್ನ ಒಂದು ಸೇವೆ ಮಾಡತಕ್ಕಂಥದ್ದು ಅವನಾಗಬೇಕು.
ಹ್ಞೂ ಹೌದು, ಆ ಥರ ಅಷ್ಟು ಇರಬೇಕು ಅವರಲ್ಲಿ.
ಆ ಅದು ಇರಬೇಕು. ಇವಾಗ ಗುರು ಅಂದಿದ ತಕ್ಷಣ ಚೀತು ಮಾ ಎಲ್ಲಾನು ಅನ್ಸ್ಕೋಬೇಕು, ಒಳ್ಳೇನ ಅನ್ಸ್ಕೋಬೇಕು, ಕೆಟ್ಟನ ಅನ್ಸ್ಕೋಬೇಕು, ಹೊಡಿತಾರೆ, ಬಡಿತಾರೆ, ಚೆಸ್ತಾರೆ, ಎಲ್ಲಾನು ಮಾಡ್ತಾರೆ.
ಹ್ಞೂ
ಎಲ್ಲಾನು ಸಹಿಸ್ಕೊಂಡು ದಣಿಸ್ಕೊಂಡು ಗುರುವೇ ಎಲ್ಲ ನೀನೇ ಅನ್ನತಕ್ಕಂಥವ್ರು ಆಗಬೇಕು.
ಹ್ಞೂ ಹ್ಞೂ
ಅಂಥವ್ರಿಗೆ ಮಾತ್ರ.
ಸೊ ಆಗ ಅವರು ಪಕ್ ಪರಿಪಕ್ವ ಆಗ್ತಾರೆ ಅಂತ.
ಹಾ, ಇಲ್ಲ ಅಂದರೆ
ಕುಲುಮೆಯಲ್ಲಿ ಕಬ್ಬಣ ಕಾದು ಚೆನ್ನಾಗಿ ಕೆಂಡದಲ್ಲಿ ಕಾದಾಗ ಅದು ಹೆಂಗೆ ಬೇಕು ಶೇಪ್ ತಿರುಗಿಸ್ತದೆ ಆ ಥರ.
ತಿರ್ಗಿಸ್ತಾರೆ ಅಂತ. ಈಗ ಈಗ ನಾನು ಸುಮಾರು ಜನಕ್ಕೆ ಯಾರು ಎಲ್ಲ ಅಲ್ಲಲ್ಲಲ್ಲಿ ಒಬ್ಬೊಬ್ರು ಒಂದೊಂದು ದೇವಸ್ಥಾನಗಳು ಕಟ್ಕೊಂಬಿಟ್ರು.
ಹ್ಞೂ ಸೊ ಇಲ್ಲಿ deekshe ತಗೊಂಡು yallamma ತಾಯಿದೇ ದೇವಸ್ಥಾನ ಕಟ್ಟವ್ರ ಬೇರೆ ಕಡೆ?
yallamma ನ ದೇವಸ್ಥಾನ ಒಂದು ಹತ್ತು ಹದಿನೈದು ಜನ ಕಟ್ಟಿದ್ದಾರೆ.
ಓಕೆ
ಆಮೇಲೆ ಅದ್ರೊಳಗಡೆನೆ ಬೇರೆ ಬೇರೆ ದೇವ್ರು ಇಟ್ಕೊಂಡಿದ್ದಾರೆ, yallamma ನ ಮಾತ್ರ ಚಿಕ್ಕದಾಗಿ ಇಟ್ಕೊಂಡಿರ್ತಾರೆ.
ಓಕೆ, ಅಂದರೆ deekshe ತಗೊಂಡಿದ್ರಿಂದ ಅವರು ಎಲ್ಲ ಒಂದು ಕಡೆ ಇರ್ತಾರೆ ಅಲ್ಲಿ.
ಹಾ, ಇರ್ತಾರೆ.
ಹ್ಞೂ
ಬಟ್ ಅಂದ್ರೆ ನಾನು deekshe ಕೊಟ್ಟಿರ್ತೀನಿ ಅಷ್ಟೇ. ಯಾವುದೇ ರೀತಿಯಾಗಿ ನನ್ನ ಒಂದು ಮಂತ್ರ ಸಿದ್ಧಿ ಆಗಿರ್ಬೋದು, ಮತ್ತು ನಾನು ಕಲ್ತಿರ್ತಕ್ಕಂಥ ವಿದ್ಯೆ ಆಗಿರ್ಬೋದು, ಇವ್ಯಾವೂ ನಾನು ಯಾರಿಗೂ ಕಲ್ಸಿರೋದಿಲ್ಲ.
ಹ್ಞೂ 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 ಹ್ಞೂ
ಅದನ್ನ ಏನು ಮಾಡ್ತಾರೆ, ಅದು ನನಗೆ deekshe ಕೊಟ್ಬಿಟ್ರು ಅಂದ್ಬಿಟ್ಟು ಅದನ್ನೇ ಒಂದು ಬಂಡವಾಳ ಮಾಡ್ಕೊಂಡು ತಿರುಗ್ತಾರೆ, ಅದನ್ನೇ ಏನೇನೋ ಮಾಡ್ತಾರೆ.
ಸೊ ಈ deekshe ಒಬ್ಬೊಬ್ರಿಗೆ ಒಂದ್ಸರಿ ಕೊಡ್ತೀರಾ ಇಲ್ಲ ಮಾಸಾಗಿ ಒಂದಷ್ಟು ಜನಕ್ಕೆ ಸೇರಿ ಒಂದೇ ಸರಿ deekshe ಕೊಟ್ಬಿಡ್ತೀರಾ?
ಅಂದರೆ ಕೆಲವು ಟೈಮ್ಗಳಲ್ಲಿ ಒಬ್ಬೊಬ್ಬರು ಅಂದರೆ ಬೇಕೇ ಬೇಕು, ದೇವ್ರ ಕಾಟ ಇರುತ್ತೆ ಅವ್ರಿಗೆ ಅನ್ನೋರಿಗೆ ಮುತ್ತು ಕಟ್ತೀನಲ್ಲ, ಅವ್ರಿಗೆ ಒಬ್ಬೊಬ್ಬರು ಬರ್ತಾರೆ, ಇಬ್ಬಿಬ್ರು ಬರ್ತಾರೆ.
ಹ್ಞೂ
ಆಮೇಲೆ ಒಂದಿಬ್ರು ಮೂವರನ್ನ ಜೊತೆಗೆ ಹಾಕ್ಕೊಂಡು deekshe ಕೊಡ್ತೀನಿ.
ಹ್ಞೂ ಹ್ಞೂ ಸೊ ಈ deekshe ಬಂದು ಹಾಂ ಖರ್ಚು ಅದನ್ನೆಲ್ಲ ನೋಡ್ಕೊಳಕ್ಕೆ ಕಷ್ಟ ಆಗುತ್ತೆ.
ಒಬ್ಬರಿಗೆ ಖರ್ಚು ಜಾಸ್ತಿ ಬರುತ್ತೆ. ಆ ಒಬ್ಬರಿಗಾದ್ರೆ, ಇಬ್ರು ಮೂವರಾದ್ರೆ ಅದೇ ಊಟ, ಅದೇ ಅನ್ನ ಸಾರು, ಅದೇ ಒಬ್ಬಟ್ಟು ಪಲ್ಯ ಇವೆಲ್ಲ ಅದೇ ಇರ್ತದೆ.
ಸೊ ಇಬ್ಬರಲ್ಲೂ ಶೇರ್ ಮಾಡ್ಕೊಂಡು ಮಾಡ್ಕೋಬೋದು.
ಆ ಆಮೇಲೆ ಹುಟ್ಟು ಮನೆಯಿಂದ ಬಟ್ಟೆ ಕೊಡ್ಬೇಕು ಅವ್ರಿಗೆ.
ಹೌದಾ?
ಹಾ, ಅವ್ರಿಗೆ ಪಡ್ಲಿಗೆ ಕೊಡಬೇಕು, ಕವಡೆ ಸರ ಕೊಡಬೇಕು. ಅಂದ್ರೆ ಆಸ್ತಿ ಅನ್ನತಕ್ಕಂಥದ್ದೇ ಕವಡೆ ಸರ ಅವ್ರಿಗೆ.
ಹಾಂ ಹಾಂ ಅಂದರೆ ಇದೊಂದು ನಮಗೆ ನಾರ್ಮಲಾಗಿ ನೋಡೋಕ್ರೆ ಒಂದು ತಾಲಿ ಲೆಕ್ಕಕ್ಕೆ ಕಾಣಿಸುತ್ತೆ. ಮತ್ತೆ ಒಂದು ನಾವೀಗ ಬೇರೆ ಹೆಣ್ಮಕ್ಳು ನೋಡಿದ್ರೆ ಅದೊಂದು ತಾಲಿಗೆ ಕೊಡೋ ಗೌರವ ಅನ್ನೋ ಥರನೇ ಈಗ ನೀವು ಅದನ್ನು ಅಷ್ಟೇ ಗೌರವದಿಂದ ಮಾಡ್ತಾ ಇದ್ದೀರಾ.
ಹಾ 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 ತಾಳಿನೂ ಹಾಕ್ತೀವಿ. ಹ್ಮ್ ಹ್ಮ್ ಅದನ್ನ ಅದನ್ನ ಇದು ಈಗಿನ ಪದ್ಧತಿ ಅಲ್ಲ, ಇದು ನಿನ್ನೆ ಮೊನ್ನೆ ಬಂದಿರೋ ಪದ್ಧತಿ ಅಲ್ಲ, ನಿನ್ನೆ ಮೊನ್ನೆ ಕೊಟ್ಟಿರ್ತಕ್ಕಂಥದ್ದು.
ಹಾಂ,
ಈ ಸತ್ಯಯುಗದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ತಾಯಿ ಜಗನ್ಮಾತೆ ರೇಣುಕಾದೇವಿ yallamma ತಂಗಿ ಮಾತಂಗಿಗೂ ಕೊಟ್ಟಿರ್ತಕ್ಕಂಥದ್ದು deekshe.
ಸೊ ಆವಾಗ್ಲಿಂದ ಐತೆ ಇದು.
ಏಕನಾಥ ದೋ ಜೋಗಿನಾಥ ತಗೊಂಡಿರ್ತಕ್ಕಂಥ deekshe.
ಓಕೆ, ಆವಾಗಲೇ ಕೊಟ್ಟವ್ರೆ.
ತಾಯಿ ಜಗನ್ಮಾತೆ ರೇಣುಕಾದೇವಿ yallamma ನ ಕುಷ್ಠರೋಗ ಬಂದಾಗ ಕುಷ್ಠರೋಗವನ್ನು ನಿಭಾಯಿಸೋದಕ್ಕೆ ಆ ಒಂದು deekshe ಹೊಂದಿರತಕ್ಕಂಥ ಶಿಷ್ಯೇಂದ್ರಗಳು ತಗೊಂಡಿರ್ತಕ್ಕಂಥದ್ದು
ಹ್ಞೂ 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 ಹ್ಞೂ
ಆ deekshe. ಇವತ್ತಿನ ಕಾಲದಲ್ಲಿ ನಿನ್ನೆ ಮೊನ್ನೆ ಬಂದಿರತಕ್ಕಂಥದ್ದಲ್ಲ ಪದ್ಧತಿ.
ಸೊ ಅಲ್ಲಿಂದ ಇದು ಚಾಲ್ತಿಯಲ್ಲೈತೆ.
ಹಾ, ಸತ್ಯಯುಗದಲ್ಲಿ ಆ ರೇಣುಕಾದೇವಿ yallamma ನ ಮುತ್ತು ಕಟ್ಟೋ ಪದ್ಧತಿ. ಅಂದ್ರೆ ಆ ಮುತ್ತು ಕಟ್ಟೋರು ಅವ್ರನ್ನ ದೇವಿ ಸ್ಥಾನದಲ್ಲೇ ನೋಡಬೇಕು.
ಹ್ಞೂ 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 ಹ್ಞೂ
ಅಂದ್ರೆ ಈ ನಮ್ಮ ಕನ್ನಡದಲ್ಲಿ ಏನು ಹೇಳ್ತಾರೆ ಅದಕ್ಕೆ, ಆ ದೇವದಾಸಿ ಅಂತ ಹೇಳ್ತಾರಲ್ಲ.
ದೇವದಾಸಿ. ಸೊ ಈ ದೇವದಾಸಿದು ತುಂಬ ಇಂಟ್ರೆಸ್ಟ್ ಇರೋ ವಿಚಾರ, ಯಾಕಂದರೆ ಇದ್ರಕ್ಕೆ ಸಂಬಂಧಪಟ್ಟಂತೆ ಈ ಸುಮಾರು ಹೋರಾಟಗಳಾಗಿತ್ತು, ಸಾಕಷ್ಟು ಅದ್ರ ಬಗ್ಗೆ ಅರಿವು ಕೊಟ್ಟಿತ್ತು.
ಹಾ
ಬಟ್ ಈಗ ಅದು ಒಂದು ಲೆಕ್ಕಕ್ಕೆ ಸ್ಟಾಪ್ ಆಗಿದೆ.
ಹಾ ಸ್ಟಾಫ್ ಆಗಿದೆ.
ಸೊ ಈ ಪದ್ಧತಿ ಬಗ್ಗೆ ಯಾವತ್ತಾದ್ರೂ ಖಾಲಿ ಇದ್ದಾಗ ಒಂದ್ಸರಿ ಮಾತಾಡೋಣ, ತುಂಬ ವಿಚಾರ ಐತೆ ಇದು. ನಿಮ್ಮ ಅಂದ್ರೆ ನಿಮ್ಗೆ ಅದ್ರ ಬಗ್ಗೆ ನಾಲೆಡ್ಜ್ ಇದ್ದರೆ ಅದ್ರ ಬಗ್ಗೆ ವಿಚಾರ ಮಾತಾಡೋಣ.
ಖಂಡಿತ ಸರ್, ಅದು ದೇವದಾಸಿ ಅನ್ನತಕ್ಕಂಥದ್ದು.
ಹ್ಞೂ
ಬಟ್ ಆದ್ರೆ ಅದನ್ನ ದೇವದಾಸಿನ ಬಂದು ಅದನ್ನ ಕೆಟ್ಟಕ್ಕೆ ಕೆಟ್ಟದ್ದು ಒಂದು ಇದಕ್ಕೆ ಅದನ್ನ ಉಪಯೋಗಿಸ್ತಾರೆ ಆ ಹೆಸರ ಮೇಲೆ.
ಹ್ಞೂ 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 ಓಕೆ.
ಬಟ್ ಆದ್ರೆ ದೇವದಾಸಿ ಅಂತ ಅಂದ್ರೆ ತಾಯಿ ಜಗನ್ಮಾತೆ ರೇಣುಕಾದೇವಿ yallamma ನಿಗೆ ಮೀಸಲಾಗಿರತಕ್ಕಂಥವ್ರು ಅಷ್ಟೇ ಆಗಿರ್ತಾರೆ ಅವರು.
ಹ್ಞೂ
ಅದ್ರ ಹೆಸರ ಮೇಲೇನೆ ಅದು ಕಾನೂನು ಬಂದ್ ಮಾಡಿದ್ದೇ ಒಳ್ಳೇದಾಯ್ತು, ಅದು ಒಳ್ಳೇದಾಯ್ತು, ಜೀವನ ಉಳೀತು ಸರ್.
ಹ್ಞೂ ಹ್ಞೂ ಹೌದಾ? <laughs> ಎಷ್ಟೋ ಜನಗಳದ್ದು ಜೀವನ ಹೊಸ ಹೊಸ ದಾರಿಗಳು ಬಂತು.
ಅದನ್ನೇ ಅದ್ರ ಮೇಲೆ ಇಟ್ಕೊಂಡು ಎಷ್ಟು ಹೆಣ್ಮಕ್ಳು ಎಷ್ಟೋ ಕುಟುಂಬಗಳು ಹಾಳಾಗೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಆದ್ರೆ ಇದು ಮುತ್ತು ಕಟ್ಟೋದು ಅಂದ್ರೆ ದೇವರ ಅಂದ್ರೆ ಆ ಥರ ಹೇಳ್ತಾರೆ ಅದನ್ನ. ಬಟ್ ಆದ್ರೆ ಇದು ಆ ಆ ರೀತಿಗೆ ಬರಲ್ಲ.
ಹ್ಞೂ ಹ್ಞೂ
ರೇಣುಕಾದೇವಿ ನಮ್ಮ deekshe ಕೊಡ್ತಕ್ಕಂಥದ್ದು ಕಾನೂನು ನಿಲ್ಸಿರೋದ್ರಿಂದ ಮಾಡಕ್ ಬರಲ್ಲ.
ಹ್ಞೂ
ಆ ತಾಯಿ ಜಗನ್ಮಾತೆ ರೇಣುಕಾದೇವಿ yallamma ಂದು ಸತ್ಯಯುಗದಿಂದ ಪ್ರಾರಂಭ ಮಾಡ್ಕೊಂಡ್ ಬಂದಿದ್ದು.
ಹ್ಞೂ
ದೇವ್ರದ್ದು ಹೆಸರು ತಗೊಂತಾರೆ, ದೇವ್ರಿಗೊಂದು deekshe ಕೊಡ್ತೀವಿ ಕೊಟ್ಟಿರ್ತೀವಿ ನಾವು.
ಹ್ಞೂ ಹ್ಞೂ
deekshe ಕೊಟ್ಟಾದ್ಮೇಲೆ ಅದನ್ನ ಇಟ್ಕೊಂಡು ಎಷ್ಟೆಲ್ಲ ಆಟಗಳು ಆಡ್ತಾರೆ ಗೊತ್ತಾ?
ಹ್ಞೂ ಸೊ ಈಗ deekshe ಬ ಹೆಣ್ಣು ಗಂಡು ಎಲ್ಲ ಇಬ್ಬರಿಗೂ ಕೊಡ್ತೀರಾ? ಇಲ್ಲಾಂದ್ರೆ ಈಗ ಈ ತೃತೀಯ ಜನಾಂಗ ಅಂತ ಇವಾಗ ಏನು ನಾವು ಕರಿಬೇಕು, ಸೊ ಅವ್ರಿಗೂ deekshe ಕೊಡ್ತಾ ಇದ್ದೀರಾ?
ಹೌದು, ಎಲ್ರಿಗೂ ಎಲ್ರಿಗೂ
ಇದು ಮೂರು ಜನಗಳಿಗೂ ಸಿಗ್ತಾ ಇದೆ deekshe.
ಹೌದು.
ನೀವು ಇದರಲ್ಲಿ ಈಗ ಜೆಂಟ್ಸು ತಗೊಂತಾರೆ, ಇದನ್ನ ತಗೊಂಡಿದ್ದಾರೆ yallamma ತಾಯಿ deekshe ನಿಮ್ಮ ಕಡೆಯಿಂದ?
ಹಾಂ ಸರ್, ತಗೋತಾರೆ. ಹಾಂ, ತಗೊಂಡಿದ್ದಾರೆ. ಹಾಂ, ಇಲ್ಲೇ ಇದ್ದಾನೆ, ನಾನು ತೋರಿಸ್ತೀನಿ, ಇಲ್ಲೇ ಇದ್ದಾನೆ ಅವನು.
ಹೌದಾ? <laughs>
ಅವನು ಹೆಂಡತಿ ಮಕ್ಕಳೆಲ್ಲರೂ ಇದ್ದಾರೆ. ಹ್ಞೂ, ಹೆಂಡತಿ ಇದ್ದಾರೆ, ಮಕ್ಕಳೆಲ್ಲ ಇದ್ದಾರೆ.
ಓಕೆ ಓಕೆ ಓಕೆ. ಈ deekshe ತಗೊಂಡಾದ್ಮೇಲೆ ನೀವು ಹೇಳಿದ್ರಿ ಇಲ್ಲಿ ಒಂದಷ್ಟು ಒಂದು ಪದ್ಧತಿ ಏನೈತೆ ಅದನ್ನ ಮಾಡಬೇಕು, ಆದ್ಮೇಲೆ ನೆಕ್ಸ್ಟ್ ಸೌದತ್ತಿಗೆ ಕರ್ಕೊಂಡು ಹೋಗ್ಬೇಕು. ಅಲ್ಲೇನು ಮಾಡ್ತೀರಾ ಸೌದತ್ತಿಯಲ್ಲಿ?
ಅಲ್ಲಿ ಹೋಗೋದು, ಮತ್ತು ಅಲ್ಲಿ ಮಲಪ್ರಭೆ ನದಿಲಿ ಸ್ನಾನ ಮಾಡೋದು, ಮತ್ತು ಎಣ್ಣೆಗೊಂಡದ ನೀರು ಹಾಕ್ಸ್ಕೊಳ್ಳೋದು, ಮತ್ತು ಅಲ್ಲಿ ಸರ್ ಅದನ್ನೆಲ್ಲ ಹೇಳಿದ್ರೆ ಇವ್ರು ಏನು ಮಾಡ್ತಾರೆ ಅಂದರೆ ಅದನ್ನೇ ಕಾಪಿ ಚಿಟ್ ಮಾಡಿಬಿಡ್ತಾರೆ.
ಹ್ಞೂ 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 <laughs> ಸೊ
ಇದು ಅದೇ ಪ್ರಾಬ್ಲಮ್ ಆಗಿರೋದು ನನಗೆ. ನೋಡಿ, ಈ
ಹೇಳಿದ್ರೆ ಸೇಮ್ ಕಾಪಿ ಹೊಡಿ ಬೇರೆ ಬೇರೆಯವ್ರು ಮಾಡ್ತಾರಂತ.
ಈ ದೇವಸ್ಥಾನದಲ್ಲಿ ನಾನು ಮೊರೆ ನೀರು ಅಂತ ಹಾಕ್ತೀನಿ, ಅದನ್ನು ಕಾಪಿ ಚಿಟ್ಟು.
ಹಾಂ, ಓಕೆ.
ಹಾಂ, ಆಮೇಲೆ ನಿಂಬೆಹಣ್ಣು ದೃಷ್ಟಿ ತೆಗ್ಸಿ ಅದನ್ನು ಅದು ಕಾಪಿ ಚಿಟ್ಟು.
ಹ್ಞೂ ಹ್ಞೂ
ನಾನು ಹೇಳ್ಕೊಬಾರ್ದು ನಾನು.
<laughs>
ಅದು ಏನಾಗುತ್ತೆ ಆಮೇಲೆ ನಾನು ಅದು ಒಳ್ಳೇದು ಮಾಡಿದ್ರು ಅದು ನನಗೂ ಕೂಡ ಕೆಟ್ಟ ಹೆಸರು ಬರ್ತಿದೆ.
ಹಾಂ ಹ್ಞೂ ದಾರಿಗಳು ಬೇರೆ.
ಇವಾಗ ನಾನು ಮಾಡ್ತಿರೋದು ಒಳ್ಳೆ ಹೆಸರು, ಅದನ್ನೇ ಬಂಡವಾಳ ಮಾಡ್ಕೊಂಡು ಎಷ್ಟು ಜನ ಮಾಡ್ತಾರೆ.
ಹಾಂ
ಆವಾಗ ನನಗೆ ಎಲ್ಲೋ ಒಂದು ಕಡೆ ನನಗೆ ಅವಮಾನ ಆಗ್ತಾ ಇದೆ, ಮತ್ತು ನನಗೆ ಬ್ಯಾಡ್ ಹೆಸರು.
ಹ್ಞೂ ಹ್ಞೂ ಹ್ಞೂ
ಫಸ್ಟು ಓಂ ಪ್ರಥಮ ಬಾರಿಗೆ ಮೊರೆ ನೀರು ತೋರಿಸ್ತೋಳೆ ನಾನು,
ಹ್ಞೂ <laughs>
ಈ ಥರ ಆಗ್ತಿದೆ. ಅದಕ್ಕೇ ನಾನು ಏನು
ಸೊ ಅಲ್ಲಿ ಬಂದು ಒಂದು ದಿವಸ ಉಳ್ಕೊಬೇಕಾಗುತ್ತಾ renuka yallamma ಗುಡಿಯಲ್ಲಿ?
ಎಲ್ಲಿ ಇಲ್ಲಿಂದ ಹೋಗೋದಕ್ಕೆ ಒಂದು ದಿವಸ ಬೇಕು ಸರ್.
ಹೌದು. ಇವಾಗ ಒಟ್ಟಾಗಿ ಒಂದು ಈಗ ಇಬ್ಬರಳು ಇಲ್ಲ ಮೂವರು ಎಷ್ಟು ಜನ ಆಗುತ್ತೋ ಒಟ್ಟಿಗೆ ಒಂದ್ಸರಿ ಕರ್ಕೊಂಡು ಹೋಗ್ಬಿಡ್ತೀರಾ?
ಆ ಒಟ್ಟಿಗೆ ಒಂದ್ಸರಿ ಕಾರ್ ಗೀರ್ ಮಾಡ್ಕೊಂಡು ಹೊರಟ್ಬಿಡ್ತೀವಿ, ಇಲ್ಲಾಂದರೆ ಟ್ರೈನ್ ಗೀನ್.
ಸೊ ಅಲ್ಲಿ ಒಂದು ನೈಟ್ ಉಳ್ಕೊತೀರಾ?
ಇಲ್ಲಿಂದ ಹೋಗೋಷ್ಟು ನಾವು ರಾತ್ರಿ ಬಿಟ್ಟರೆ ಅಲ್ಲಿ ಬೆಳಗ್ಗೆ ಹೋಗ್ತೀವಿ.
ಹಾಂ.
ಬೆಳಗ್ಗೆ ಎಲ್ಲ ಸ್ನಾನ ಗೀನ ಮಾಡ್ಕೊಂಡು ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡು ಬಳೆ ಹಾಕ್ಸ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಭಂಡಾರ ಹಾಕ್ಸ್ಕೊಂಡು ಅಲ್ಲಿ ಗಾಡಿ ಹತ್ತಿದ್ರೆ ರಾತ್ರಿ ಮತ್ತೆ ಇಲ್ಲಿರ್ತೀವಿ.
ಹ್ಞೂ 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 ಸೊ ಎರಡು ದಿನ ಬೇಕಾಗುತ್ತೆ ಒಂದು ಸರಿ ಅಲ್ಲಿ ಹೋಗಿ ಬರೋಕ್ಕೆ.
ಬೇಕಾಗತ್ತೆ. ಹ್ಞೂ
ಇಲ್ಲಿ ನೀವು ಕೊಟ್ಟಿದ್ದ deekshe ಇಲ್ಲೇ ಅದರದ್ದು deekshe ಪವರ್ ಇರುತ್ತೆ ಆಲ್ಮೋಸ್ಟು. ಬಟ್ ಅಲ್ಲಿ ಹೋಗಿ ಬಂದಿದ್ದು ಏನಕ್ಕೆ? ಅಲ್ಲಿ ಏನಾದರೂ ಎಕ್ಸ್ಟ್ರಾ ಎನರ್ಜಿ ಅವ್ರಿಗೆ ಸಿಗುತ್ತಾ?
ಅಂದರೆ ಅದು ಪದ್ಧತಿ. ಅಂದರೆ ರೇಣುಕಾದೇವಿ, ಇವಾಗ ನಾನು ರೇಣುಕಾದೇವಿ ಮಗಳಿದ್ದೀನಿ.
ಹ್ಞೂ ಹ್ಞೂ
ನನಗೆ ಮುತ್ತು ಕಟ್ಟಿದ್ದಾರೆ, ನನ್ನ ಗುರುಗಳು ನನಗೆ deekshe ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ರೇಣುಕಾದೇವಿ yallamma ಒಂದು ಕಡೆ ನನಗೆ ಆಯಿ, ಆಯಿ ಅಂದರೆ ಅಜ್ಜಿ ಆಗ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಮೊಮ್ಮಕ್ಕಳು ನೋಡೋ ಆಸೆ ಅವಳಿಗೆ.
ಓಕೆ. ಹ್ಞೂ
ಆ ಹೆಸ್ರ ಮೇಲೆ ನಾನು ಕೊಂಡಾಡ್ಕೊಂಡು ಆ ತಾಯಿ ಹೆಸ್ರ ಮೇಲೆ ನಾನು ಇರ್ತೀನಿ ಅನ್ನತಕ್ಕಂಥದ್ದು ಸಾಕ್ಷಿ ಅದು.
ಹ್ಞೂ ಹ್ಞೂ
ದೇವ್ರನ್ನ ನಿನ್ನ ಹೆಸ್ರ ಮೇಲೆ ನಾನು ಮುತ್ತು ಹಾಕ್ಕೊಂಡು ನಾನು ನಿನ್ನ ಮುಂದೆ ನನಗೆ ದಾರಿ ಬಿಟ್ಕೊಡು, ನಾನು ಜೀವನ ಮಾಡ್ತೀನವ, ನಿನ್ನ ಹೆಸ್ರನ್ನ ನಿನ್ನ ಹೆಸ್ರನ್ನ ಮುಂದೆ ಕೊಂಡಾಡ್ತೀನಿ ಅನ್ನತಕ್ಕಂಥದ್ದು ಮಾತಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಾಗಿದ ಮೇಲೆ ನಾವೇನು ಮಾಡ್ತೀವಿ, ತಾಯಿ deekshe ಕೊಟ್ಟಾದ್ಮೇಲೆ ಇಲ್ಲಿ deekshe ಎಲ್ಲ ಕೊಟ್ಟಾದ್ಮೇಲೆ ಕರ್ಕೊಂಡೋಗಿ ದರ್ಶನ ಮಾಡಿಸ್ಕೊಂಡು ನೀರು ಹಾಕ್ಸ್ಕೊಂಡು ಊಟ ಗೀಟ ಮಾಡ್ಕೊಂಡು ಅಲ್ಲಿಂದ ಬಂದು ಇಲ್ಲಿ ಬಿಟ್ಬಿಡ್ತೀವಿ.
ಹ್ಞೂ ಹ್ಞೂ
ಇಲ್ಲ ಆದ್ಮೇಲೆ ಅಲ್ಲಿಂದ ಬಂದಾದ್ಮೇಲೆ ಖಾರ ಮಾಡಬೇಕು.
ಹ್ಞೂ ಇಲ್ಲಿ ಫಸ್ಟ್ ಇಲ್ಲಿ ಒಬ್ಬಟ್ಟು ಊಟ ಆಗಿರುತ್ತೆ, ಸಿಹಿ ಊಟ.
ಹಾಂ, ಒಬ್ಬ ಸಿಹಿ ಊಟ ಅದಾದ್ಮೇಲೆ ಖಾರ ತಂಗಿ ಮಾತಂಗಿನ ಮಾಡಬೇಕು ಅವಾಗ.
ಹ್ಞೂ ಹಾಂ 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 ಸೊ <laughs> ಹೌದಾ?
ಆವಾಗ ಹಾಂ ಎಂಡ ಕಂಡ ಇಟ್ಟು ಪೂಜೆ ಮಾಡಬೇಕು. ಹಾಂ, ಹೌದೌದು
ಎಂಡನೂ ಇಡ್ತೀರಾ? ಎಂಡ ಅಂದರೆ ಈಗ ಎಂಡ ಸಿಗೋದಿಲ್ಲ, ಏನು ಡ್ರಿಂಕ್ಸ್ ಥರ ಬೇರೆ ಇಡೋದಲ್ಲ, ಎಂಡನೇ ಹುಡ್ಕೊಂಬರ್ತೀರಾ?
ಹೌದು. ಎಂಡ ಇಲ್ಲ ಅಂದರೆ ಇವಾಗ ಮಾಮೂಲಿ ಡ್ರಿಂಕ್ಸ್ ಇಡಲೇಬೇಕಾಗುತ್ತೆ ಪೂಜೆಗೆ.
ಹ್ಞೂ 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 ಹ್ಞೂ
ಪೂಜೆಗೆ ಅನ್ನತಕ್ಕಂಥದ್ದು ಇಟ್ಟು ಇವಾಗ ಸತ್ತವ್ರಿಗೆ ಧೂಪ ಏನು ಸತ್ತವ್ರೇನು ಬಂದು ಕುಡಿತಾರಾ?
<laughs> ಸೊ ಆ ಪದ್ಧತಿ ಇದೆ, ಅದನ್ನು ಮಾಡಬೇಕು.
ಆ ಪದ್ಧತಿ. ರೇಣುಕಾದೇವಿ ಯಲ್ಲಮ್ಮನಿಗೆ ತಾಯಿ ಜಗನ್ಮಾತೆ renuka yallamma ತಂಗಿ ಮಾತಂಗಿ ಏನಿದ್ದಾಳು ಏಡಿಗರ ಒಂದು ಮನೆತನಕ್ಕೆ ಸೇರ್ತಕ್ಕಂಥವಳು, ಕುಲದೇವತೆ ಆಗಿರ್ತಕ್ಕಂಥದ್ದು.
ಹ್ಞೂ ಓಕೆ.
ಆ ತಾಯಿ ಈಚಲು ಮರದ ಹೆಂಡವನ್ನು ಆ ತಾಯಿ ಎದೆ ಹಾಲ ಅಮೃತ ಅನ್ನತಕ್ಕಂಥದ್ದು ಪದ್ಧತಿ.
ಹ್ಞೂ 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 ಬಯಸ್ತಾಳೆ.
ಅದನ್ನು ತಗೊಂಬಂದು ಆ ಈಚಲ ಮರದ ಕೆಳಗಡೆನೆ ಒಂದು ಮಣ್ಣಿನ ಮಡಕೆ ಒಳಗಡೆ ಇಟ್ಟು ಒಂದು ಹೊಂಗೆ ಗುಡಿಸ್ಲ ಹಾಕಿ ತೆಂಗಿನ ಚಪ್ರ ಹಾಕಿ ಆ ಮಾತಂಗಿನ ಮಾಡಿ ಹಸಿರು ಚಪ್ರದ ಕೆಳಗಡೆ ಅಕ್ಕಿ ರಾಗಿ ಮೇಲೆ ಕುಂಡಿಸಿ ಸಾಕಿ ಹಿಡಿಬೇಕು.
ಹ್ಞೂ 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 ಓಕೆ. ತುಂಬ ಕೆಲಸ ಐತೆ ಇದು. <laughs> ಸಿಂಪಲ್ಲಾಗಿ ಬೇರೆಯವರು ಕೊಡೋ deekshe ಥರ ಅಲ್ಲ ಇದು.
ಹಾಂ, ಸುಮ್ಮನೆ
ಮತ್ತೆ ಬೇರೆಯವರು deekshe ಕೊಡೋದು ಒಂದು ಮಂತ್ರ ಕೊಟ್ಬಿಟ್ಟು ಈ ಥರ ಮಾಡ್ಕೊಳ್ಳಿ ಅಂತ ಏನೋ ಒಂದು ಹೇಳಿ ಕಳಿಸ್ಬಿಡ್ತಾರೆ.
ಇಲ್ಲ ಇಲ್ಲ, ತುಂಬ ಇದೆ ಪದ್ಧತಿ. ಹಾಂ
ಬಟ್ ಇದು ಪ್ರೋಸೆಸ್ಸೇ ಕಷ್ಟ ಐತೆ.
ಹಾಂ, ಕಷ್ಟ ಇದೆ,
ಈ deekshe ತಗೊಬೇಕು ಅಂದವರು ಸ್ವಲ್ಪ ಖರ್ಚು ಮಾಡಬೇಕು, ಮತ್ತು ಇದೆಲ್ಲ ಮಾಡ್ಬೇಕಂದ್ರೆ ಅವ್ರಿಗೆ ಧೈರ್ಯ ಬೇಕು.
ಮಾಡಬೇಕು ಬೇಕು ಅಂದರೆ ತಗೊತಾರೆ.
ಹ್ಞೂ
ಸೊ ತುಂಬ ಜನ ಇಲ್ಲಿ ನಮ್ಮ ದೇವಸ್ಥಾನಕ್ಕೆ ನಾನು ಬಂದು ನಮ್ಗೆ deekshe ಕೊಡಿ ತಾಯಿ ಅನ್ನತಕ್ಕಂಥದ್ದು ಕೇಳಿದೆ, ನಾನು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಹೆಣ್ಮಕ್ಳುಗಳ ಕೆಲವರು ಹೆಣ್ಮಕ್ಳು ಗಂಡು ಮಕ್ಳು ಗಂಡ ಹೆಂಡತಿ ಇಬ್ಬರು ತಗೋಬಿಡ್ತಾರೆ.
ಹೌದಾ? ಓಕೆ.
ಹೆಂಡ್ತಿ ತಗೊಂಡ್ರೆ ಗಂಡ ತಗೊಳಂಗಿಲ್ಲ, ಗಂಡ ತಗೊಂಡ್ರೆ ಹೆಂಡ್ತಿ ತಗೊಳಂಗಿಲ್ಲ.
ಹಾಂ ಹಾಂ
ಗಂಡ ಹೆಂಡ್ತಿದ್ದು ಸೊಸೆ ತಗೋಬೇಕು, ಇಲ್ಲ ಮ ದೊಡ್ಡ ಮಗ ತಗೋಬೇಕು.
ಓಕೆ.
ಈ ಥರ ಪದ್ಧತಿ ಇದೆ.
ಹ್ಞೂ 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 ಹ್ಞೂ
ಈ ಥರ ಇದರಲ್ಲೂ ಪದ್ಧತಿ ಇದೆ. ಉತ್ತರ ಕರ್ನಾಟಕದಲ್ಲೆಲ್ಲ ಇದು ಪದ್ಧತಿ ಇದೆ.
ಸೊ ಈ deekshe ತಗೊಂಡಾದ್ಮೇಲೆ ಇವಾಗ ನೀವಿಲ್ಲಿ ಸಾಕಷ್ಟು ಜನಕ್ಕೆ ಬಂದು ಹೋದವ್ರಿಗೆ ನಿಮ್ಮ ಕೈಯಲ್ಲಿ ನಿಮ್ಮಲ್ಲಿರೋ ಶಕ್ತಿ ಬಳಸಿ ಏನೋ ಒಂದಷ್ಟು ಒಳ್ಳೇದು ಮಾಡ್ತಾ ಇದ್ರೆ ಕೆಲವ್ರಿಗೆ ಒಳ್ಳೇದಾಗೈತೆ.
ದೇವರು
ಸೇಮ್ ಇದೇ ಥರ ಅವರು ಕೂಡ ಅಲ್ಲೆಲ್ಲಾದರೂ ಒಂದು ಕಡೆ ಅದನ್ನು ಮಾಡೋಕ್ಕೆ ಸಾಧ್ಯನಾ? ಅವರು ಕೂಡ ಈ ಥರ ಒಂದು ಪೂಜೆ ಮಾಡಿ.
ಮಾಡ್ತಾರೆ. ಇವಾಗ ನಾನು ನನ್ನ ವಂಶ ಬೆಳಿಬೇಕಲ್ಲ.
ಹಾಂ <laughs> ಹೌದು.
ಇವಾಗ ನನಗೆ deekshe ಕೊಟ್ಟರು, ನನಗೆ ನನಗೆ deekshe ಕೊಟ್ಟಿರೋರು ಅವರು ಒಂದು ನೂರು ನೂರೈವತ್ತು ಜನಕ್ಕೆ deekshe ಕೊಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಅದರಲ್ಲಿ ದೊಡ್ಡವಳು ನಾನು. ಇವಾಗ ನಾನು ಬೆಳ್ಕೊಂಡಾದ್ಮೇಲೆ ನಾನು ಒಂದು ನೂರು ನೂರೈವತ್ತು ಜನಕ್ಕೆ deekshe ಕೊಟ್ಟಿದ್ದೀನಿ.
ಹ್ಞೂ
ಅದ್ರೊಳಗಡೆ ಅವರೆಲ್ಲರೂ ಕೂಡ ಅದರೊಳಗಡೆ ನಾನು ಫಸ್ಟ್ ಸ್ಟಾರ್ಟಿಂಗ್ ಯಾರಿಗೆ ಮುತ್ತುಗಳನ್ನು ನಾನು ಕಟ್ಟಿರ್ತೀನಿ deekshe, ಅವರು ದೊಡ್ಡ ಮಗ, ಅವರಿಂದ ಬಂದು ಚಿಕ್ಕ ಮಗ, ಅವ್ರು ಬಂದು ಚಿಕ್ಕ ಮಗ, ಈ ಥರ ಬರುತ್ತೆ step step step.
ಹ್ಞೂ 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 so ಹಿಂಗೆ ಬರುತ್ತೆ.
ಲಾಸ್ಟ್ ಲಾಸ್ಟ್ ಮುತ್ತು ಯಾರು ಕಟ್ಟಿದ್ರೆ ಅವ್ರ ಚಿಕ್ಕ ಮಗ, ಕಿರಿ ಮಗ.
ಓಕೆ ಓಕೆ
ಹಾಂ, ಅದರೊಳಗಡೆ ಯಾರ್ಯಾರು deekshe ಕೊಟ್ಕೊಂಡು ಹೋಗ್ತಿರ್ತಾರೋ ಅವ್ರ ವಂಶ ಬೆಳೆದಂಗೆ.
ಹ್ಞೂ ಹ್ಞೂ ಸೊ ಇದೊಂಥರ ನಾರ್ಮಲ್ ಜನಕ್ಕೆ ಬೇರೆ ದೀಕ್ಷೆಗಳ ಥರ ಇಲ್ಲ ಇದು, ಇದೇ ಬೇರೆ deekshe.
ಹ್ಮ್ ಈ ಥರ. ಹ್ಮ್ ರೇಣುಕಾದೇವಿ ಒರಿಜಿನಲಿಟಿ, ರೇಣುಕಾದೇವಿ yallamma ನ deekshe ಅಂದ್ರೆ ಇದು ಒರಿಜಿನಲಿಟಿ.
ಸೊ ಈ ಥರ ಇರುತ್ತೆ.
ಹಾ, ಇದು ವಂಶ ಪರಂಪರೆಯಿಂದ ಬಂದಿರತಕ್ಕಂಥದ್ದು. ಧರ್ಮ ಪದ್ಧತಿ ಅಂದ್ರೆ ಅಂದ್ರೆ ನಮ್ಮ ಒಂದು ಇದ್ರೊಳಗಡೆ ಮಾಡ್ಕೊಂಡ್ ಬಂದಿದ್ದೀವಿ, ಮಾಡಿದ್ದೀವಿ.
ಹ್ಞೂ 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 ಕೆಲವೊಂದು ವಿಡಿಯೋಗಳಲ್ಲಿ ನಾನು ಎಲ್ಲೋ ಒಂದು ಕಡೆ ನೋಡಿರೋವಂಥದ್ದು, ಯಾವುದೋ ದೇವಸ್ಥಾನಗಳಲ್ಲಿ ತಾಲಿ ಕಟ್ಸ್ಕೋತಾರೆ. ಅಂದರೆ ಈಗ ಈ yallamma ತಾಯಿದಂತಲ್ಲ, ಈಗ ತೃತೀಯ ಜನಾಂಗ ಅವರು ರೆಗ್ಯುಲರ್ ಆಗಿ ಒಂದು ಮದುವೆ ಥರನೇ ಒಂದು ಒಬ್ಬ ಹುಡುಗ ಕಡೆಯಿಂದನೋ ಇಲ್ಲ ಒಬ್ಬರು ಪೂಜಾರಿ ಕಡೆಯಿಂದ ಒಂದು ಹಾಂ
ಅದು ಕೂತಾಂಡ ತಮಿಳ್ನಾಡಲ್ಲಿದೆ. ತಮಿಳ್ನಾಡಲ್ಲಿ ಅದು ಕೂತಾಂಡವರ ಕೂತಾಂಡವರ ಕೋಯಿಲು ಅಂತ ಇದೆ ತಮಿಳ್ನಾಡಲ್ಲಿ.
ಹಾಂ ಹಾಂ
ಅಲ್ಲಿ ತೃತೀಯ ಲಿಂಗಿಗಳು ಅದನ್ನ ಒಂದು ಪದ್ಧತಿ ಮಾಡಿಕೊಂಡು ಒಂದು ದೇವ್ರ ಮೇಲೆ ಅವ್ರವ್ರ ಒಂದು ನಂಬಿಕೆ ಅದು, ಅದನ್ನ ಇಟ್ಕೊಂಡು ತಾಳಿ ಬೆಳಗ್ಗೆ ಕಟ್ಕೊಂತಾರೆ, ರಾತ್ರಿ ಕಿತ್ತಾಕ್ತಾರೆ
ಹ್ಞೂ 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 ಆ ಒಂದು ಬರೀ ಆ ಒಂದು ಪ್ರೋಸೆಸ್ ಅಷ್ಟೇ ತಾಲಿ ಕಟ್ಸ್ಕೊಳೋದು, ಅದೊಂದು ಆ ಒಂದು ಪೂಜೆ ಥರನೋ ಇಲ್ಲ ಅದೊಂದು ಪ್ರೋಸೆಸ್ಗೋಸ್ಕರ.
ಅಷ್ಟೆ. ಹಾಂ, ಹೌದು, ಅದು ತೃ ಅದು ತೃತೀಯ ಲಿಂಗಿಗೆ ಮಾತ್ರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇದು ರೇಣುಕಾದೇವಿ yallamma ಅನ್ನತಕ್ಕಂಥದ್ದು ಗಂಡು ಹೆಣ್ಣು ತೃತೀಯ ಲಿಂಗಿ ಎನಿವನ್ ಎಲ್ರಿಗೂ ಕೂಡ ಆಹ್ವಾನ ಆಗಿರ್ತಕ್ಕಂಥದ್ದು.
ಹ್ಞೂ
ತಾಯಿ ಜಗನ್ಮಾತೆ ಎಲ್ಲರ ಅಮ್ಮ yallamma, ಎಲ್ಲರಿಗೂ ಅಮ್ಮ yallamma.
ಓಕೆ, yallamma. ಹ್ಞೂ ಸೊ ಅವ್ರದ್ದು ಪವರ್ಗಳು ತುಂಬ ಐತೆ, ಶಕ್ತಿ ತುಂಬ ಐತೆ, ಸಾಕಷ್ಟು ವಿಚಾರ.
ಹೌದು ಸರ್,
ಈಗ ನಿಮ್ಮ ಶಿಷ್ಯಂದರು ನೂರಕ್ಕೂ ಮೇಲೆ ಇದ್ದಾರೆ ಅಂತ ಹೇಳಿದ್ದೀರಾ, ಬಟ್ ಅವ್ರಿಗೆಲ್ಲ ಇದೇ ಥರ ಪ್ರೋಸೆಸ್ಸಲ್ಲಿ ನೀವು deekshe ಕೊಟ್ಟಿದ್ದೀರಾ.
ಇದ್ದಾರೆ ಇದ್ದಾರೆ ಮಾ ಕೊಟ್ಟಿದ್ದೀನಿ ಎಲ್ಲರಿಗೂ ಇದೇ ಥರ. ಎಲ್ಲರಿಗೂ ಕೂಡ ಪೂಜೆ ಪುನಸ್ಕಾರ ಶಾಸ್ತ್ರ. ಕೆಲವರು ಅದರೊಳಗಡೆ ನಾನು deekshe ಕೊಟ್ಟಿರ್ತಕ್ಕಂಥ ಎಷ್ಟೋ ಜನ ಶಿಷ್ಯಂದ್ರು ನನಗೆ ವೈರಿನೇ ಆಗಿದ್ದಾರೆ.
ಹೌದಾ? ಯಾಕೆ ಹಂಗಾದರು?
ಹಾಂ, ಯಾಕಂತಂದರೆ ನಾನು ಅವ್ರನ್ನ ತಪ್ಪು ಮಾಡೋಕೆ ಬಿಡಲ್ಲ ನಾನು. ಅಂದರೆ ನನ್ನ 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 ಕಣ್ಣೆದುರುಗಡೆ ಅವ್ರು ಎಲ್ಲೋ ಒಂದು ಕಡೆ ದಾರಿ ತಪ್ತಾರೆ ಅಂದರೆ ನಾನು ಅದಕ್ಕೆ ಅಡ್ಡಿ ಆಗ್ತೀನಲ್ಲ.
ಕಟ್ನಿಟ್ಟು ಹಾಂ, ಇದು ತಪ್ಪು ಅಂತ ಹೇಳಿದಾಗ ಅದು ಇಷ್ಟ ಆಗಲ್ಲ.
ಹಾಂ, ಇವಾಗ deekshe ಕೊಟ್ಟಿದ್ದ ನೀನು ದೇವ್ರಾಗ ಹೋಗ್ತೀಯಾ?
ಹ್ಞೂ
ನಾನೇ ದೇವರು ಅಂದ್ಬಿಟ್ಟು ಜನಗಳಿಗೆ ಮೋಸ ಮಾಡಕ್ಕೆ ಹೋಗ್ತಾರಲ್ಲ, ಆವಾಗ ನಾವು ಅದನ್ನು ಕಡಿವಾಣ ಹಾಕಿದಾಗ ಆವಾಗ ಅವ್ರೇನು ಮಾಡ್ತಾರೆ, ನಮ್ಗೆ ತಿರುಗಿ ಬೀಳ್ತಾರೆ.
ಹ್ಞೂ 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 ಸೊ ಕೆಲವೊಂದು ಪದ್ಧತಿಗಳು ಸಮಾಜಕ್ಕೆ ಇದು ಸರಿ ಇಲ್ಲ ಅಂದಾಗ ಅದನ್ನು ತಪ್ಪು ತಪ್ಪಿಸ್ತೀರ ನೀವು, ಇದು ಮಾಡಬಾರ್ದು ಅಂತ.
ಹಾಂ ಹಾಂ, ಹೌದು.
ಸೊ ಅದು ಕೆಲವ್ರಿಗೆ ಇಷ್ಟ ಆಗಿಲ್ಲ ಅಂದಾಗ ಅದು ಹ್ಞೂ
ಕೆಲವ್ರು ಪದ್ಧತಿನೇ ತಿಳ್ಕೊಂಡಿರಲ್ಲ. deekshe ಕೊಟ್ಟಿರ್ತೀನಿ, ಆ ಪದ್ಧತಿ ಸರ್ ಇದ್ರೊಳಗಡೆ ಪದ್ಧತಿ ಇದೆ.
ಹ್ಞೂ
ಊಟ ಮಾಡ್ಬೇಕಾದ್ರೆ ಪಾದರಕ್ಷೆ ಹೆಸ್ರು ಹೇಳಂಗಿಲ್ಲ.
ಹೌದಾ?
ಊಟ ಮಾಡ್ಬೇಕಾದ್ರೆ ಊಟ ಅಲ್ಲಿಗೆ ಬಿಡಬೇಕು.
ಹಾಂ,
ಕರೆಂಟು ನಾವು ಊಟ ಮಾಡ್ಬೇಕಾದ್ರೆ ಕರೆಂಟ್ ಆಫ್ ಮಾಡಿದ್ರಂದ್ರೆ ಇಲ್ಲ ಕತ್ಲಾಯ್ತು ಅಂದ್ರೆ ಊಟ ಬಿಡಬೇಕು.
ಹಿಂಗೆಲ್ಲ ಇದೆಯಾ?
ಹಾಂ, ಮತ್ತು ಊರಲ್ಲಿ ಯಾರಾದರೂ ಜನ ಸತ್ತಂದ್ರೆ ನಾವು ಊಟ ಮಾಡಂಗಿಲ್ಲ.
ಓಕೆ.
ಅವ್ರ ಮಣ್ಣಾಗಿ ದೀಪ ನೋಡೋವರೆಗೂ ನಾವು ತಿನ್ನಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಊಟ ಮಾಡ್ಬೇಕಾದ್ರೆ ಕಸ ಗುಡಿಸಿ ಕಸ ಎತ್ತಂಗಿಲ್ಲ, ಬರ್ಲು ಅನ್ನಂಗಿಲ್ಲ, ಹಾಂ, ನೊಣ ಸಾಯ್ಸಂಗಿಲ್ಲ, ಒಂದು ಹಕ್ಕಿ
ಹ್ಞೂ ಹೌದಾ? ಹ್ಞೂ ಸೊಳ್ಳೆಗಳು ಮತ್ತೆ ಕಚ್ತಾವಲ್ಲ ಸೊಳ್ಳೆಗಳು, ಅವಾಗ ಅವು ಕೂಡ ಕಚ್ಸ್ಕೋಬೇಕು.
ಅವೇನು ಮಾಡಂಗಿಲ್ಲ. ಹಾಂ, ಬೇರೆಯವರು ಕೆಟ್ಟ ಶಬ್ದಗಳಿಂದ ನಾವು ಊಟ ಮಾಡ್ಬೇಕಾದ್ರೆ ಆ ಮಾತುಗಳನ್ನು ಕೇಳಬಾರ್ದು, ನಾವು ಅಲ್ಲಿಯೇ ಊಟ ಬಿಡಬೇಕು.
ಓ, ತುಂಬ ಕಟ್ನಿಟ್ಟೈತಲ್ಲ ಇದು.
ಹಾಂ, ಮತ್ತೆ ರೇಣುಕಾದೇವಿ yallamma ನ ಪದ್ಧತಿ ಇದನ್ನ ಈ ಪದ್ಧತಿಗಳು ಯಾರಿಗೂ ಗೊತ್ತಿಲ್ಲ, ಕೆಲವ್ರಿಗೆ ಗೊತ್ತು.
ಅಲ್ಲ, ಇದನ್ನು ಆಲ್ಮೋಸ್ಟ್ ನಮ್ಮ ಕಣ್ಣಿಗೆ ಕಾಣಿಸಂಗೆ ಇದನ್ನು ಫಾಲೋ ಇಷ್ಟು ಚೆನ್ನಾಗಿ ಮಾಡ್ತಾರಾ ಅನ್ನೋದು ಒಂದು ಪ್ರಶ್ನೆ ಐತೆ.
ಆಮೇಲೆ ಅದಕ್ಕೇನೆ ಕೆಲವರು ಅಗೇನಿಷ್ಟ ಆಗೋದು.
ಓಕೆ.
ಇದನ್ನ ಹಿಂಗೆ ಪಾಲಿಸ್ಬೇಕು, ಈ ನಿಯಮ ಇದನ್ನ ಪದ್ಧತಿನ ಮಾಡ್ಕೊಡೋ. ಅಂದ್ರೆ ಸ್ಟಾರ್ಟಿಂಗ್ ಬಂದು ಹೊಸ್ದಾಗ ನಾವು deekshe ತಗೊಳ್ಳೋದಕ್ಕೆ ಖುಷಿಯಾಗೋಗಿರ್ತಾರೆ. ಈ ಪದ್ಧತಿಗಳನ್ನ ಪಾಲಿಸ್ದೇ ಇಲ್ದಾಗ ನಾವೇನಾದ್ರೂ ಹೇಳ್ತೀವಿ, ಈ ತರ ಮಾಡ್ತೀಯ ನೀನು, ಏನಕ್ಕೆ deekshe ತಗೊಂಡಿದ್ದೆ ಅಂತ. ಕೆಲವ್ರಿಗೆ deekshe ಕೊಟ್ಟಿರೋದನ್ನು ಕೂಡ ನಾನು ರಿಮೂವ್ ಮಾಡಿದ್ದೀನಿ. ನಾನು ರಿಮೂವ್ ಮಾಡ್ಬಿಡ್ತೀನಿ ನಾನು.
ಇದು ರಿಮೂವ್ ಮಾಡ್ಬೋದು, ಅವ್ರನ್ನ ಕರೆಸಿ ರಿಮೂವ್ ಮಾಡೋದಾ ಇಲ್ಲ ಇಲ್ಲಿಂದನೇ ಮಾಡ್ತೀರಾ?
ಎಲ್ಲಿರ್ತಾರೋ ಅಲ್ಲಿಗೆ ಹೋಗಿ ಹುಡ್ಕೊಂಡು ಹೋಗಿ ಅಲ್ಲೇ ಇಮಿಡಿಯೇಟ್ಲಿ ಅದೇ ಜಾಗದಲ್ಲಿ ರಿಮೂವ್ ಮಾಡ್ಬಿಡ್ತೀವಿ. ನಾಯಿ ಕಚ್ಚಂಗಿಲ್ಲ. ಆಮೇಲೆ ನಾಯಿ ಕಚ್ಚಿದ್ರೆ ರಿಮೂವ್.
ಹೌದಾ?
ಹಾ,
ಇದೊಂದ್ಸರಿ deekshe ಕೊಟ್ಟಿರ್ತೀರಾ ಅವ್ರಿಗೆಲ್ಲೋ ಬೈ ಚಾನ್ಸ್ ಗೊತ್ತಿಲ್ದಿರ ದಾರಿಯಲ್ಲಿ ನಾಯಿ ಕಚ್ಬಿಟ್ರೆ ಅದು ಇದ್ಯಾಕೆ
ಅಷ್ಟೇ, ಮುಗೀತು. ಮತ್ತೆ ಅವ್ರಿಗೆ ನಾವು deekshe ಕೊಡಕ್ಕಾಗಲ್ಲ, ತೆಗೆದು ಬಿಡ್ತೀವಿ.
ತೆಗೆದು ಬಿಡ್ತೀರಾ? ಅದು
ಅವ್ರು ಶುದ್ಧಿ ಶುದ್ಧಿ ಆಗ್ಬೇಕು, ಅವ್ರನ್ನ ಶುದ್ಧಿ ಮಾಡ್ಬೇಕು.
ನಾಯಿ ಕಚ್ಚಿದ್ ಯಾರಿಗೂ ಹೇಳಿಲ್ಲ ಅಂದ್ರೆ?
ಹಾ, ಚಪ್ಪಲಿಲ್ಲ ಅವ್ರು ಒದೆ ತಿಂದ್ರು ಅಂದ್ರೆ ಮುತ್ತು ಕಟ್ಟಿರೋದು ಬಿಚ್ತೀವಿ.
ಯಾರ ಕೈಲಾದ್ರು ಹಾ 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 ಮತ್ತೆ ಮತ್ತೆ ಅವರು ಅವ್ರ ಜೀವನ ತುಂಬಾ ಶುದ್ಧವಾಗಿ ಇಟ್ಕೋಬೇಕು, ಕಟ್ನಿಟ್ಟಾಗಿ
ಒದೆ ತಿಂದ್ರೆ. ಇಟ್ಕೋಬೇಕು, ಮೋಸ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು, ಆಮೇಲೆ ಧರ್ಮವಾಗಿ ನಡ್ಕೋಬೇಕು, ಅಧರ್ಮವಾಗಿ ನಡಿಬಾರ್ದು.
ಹ್ಮ್ ಹ್ಮ್
ಜನಗಳನ್ನ ಅದನ್ನ ಇಟ್ಕೊಂಡು ಭಯ ಪಡಿಸ್ಬಾರ್ದು. ಯಾಕೆಂದ್ರೆ ದೇವಿ ಆಹ್ವಾನ ಆಗಿರ್ತಾಳೆ.
ಹಾ ಹಾ
ಜಗನ್ಮಾತೆ ಎಲ್ಲೋ ಒಂದು ಕಡೆ ಅವರ ರಕ್ಷೆಗೆ ನಿಂತಿರ್ತಾಳೆ.
ಹ್ಮ್ ಹ್ಮ್ ಸೊ ಅದನ್ನ ನೋಡ್ತಾ ಇರ್ತಾಳೆ.
ಹಾ,
ಇಲ್ಲಿ ನಾವು ಸುಳ್ಳು ಹೇಳಿದ್ರು ಅದು ಆ ಯಮ್ಮನ ಕಡೆಯಿಂದ ಅದು ಆ ಯಮ್ಮನೇ ಶಿಕ್ಷೆ ಕೊಡ್ತಾಳೆ. ಈಗ ನಾಯಿ ಕಚ್ಚಿರುತ್ತೆ, ಇನ್ನ ಹೇಳ್ಬಿಟ್ರೆ ತೆಗೆದಾಕ್ಬಿಡ್ತಾರೆ ಅಂತ ಹೇಳಿ ನಿಮ್ಗೆ ಹೇಳಿಲ್ಲ ಅಂದ್ರೆ ಹಾಗೆ ಅದನ್ನ ಮೇಂಟೈನ್ ಮಾಡ್ತಾ ಇದ್ರೆ ಹೊಡೆದೋಗುತ್ತಾ?
ಸಿಡ್ದೋಗ್ತವೆ, ಆದಷ್ಟು ಅದೇ ಹೊಡೆದೋಗ್ಬಿಡ್ತವೆ,
ಹೊಡೆದೋಗ್ಬಿಡುತ್ತೆ. ಅಷ್ಟು ಸತ್ಯ ಇದ್ರೆ ಹೊಡೆದೋಗ್ಬಿಡುತ್ತೆ.
ಹೌದು, ಇವಾಗ್ಲೂ ಸತ್ಯ ಇದೆ.
ನೀವು ಹೇಳ್ದಂಗೆ ಈ ಥರ ಏನಾದರೂ ಯಾರಾದರೂ ಚಪ್ಪಲಿಯಲ್ಲಿ ಹೊಡೆದ್ರು ಅಂದರೆ ಅವ್ರದ್ದೇನೋ ತಪ್ಪಿದ್ದಾಗ ಅದು ಹೊಡೆದಿರ್ತಾರೆ. ನಾಯಿ ಕೂಡ ಕಚ್ಚಬಾರ್ದು ಅಂದರೆ ಬೀದಿ ನಾಯಿಗಳು ಅವಾಗೆ ಕೆಲವೊಂದಷ್ಟು ದೈವದ್ದು ಸೆನ್ಸ್ ಇರುತ್ತೆ, ಒಳ್ಳೇದು ಕೆಟ್ಟದ್ದು ಅಬ್ಸರ್ವ್ ಮಾಡ್ತವೆ. ಕೆಲವು ಹುಚ್ಚು ನಾಯಿಗಳು ಕಚ್ಬೋದೇನೋ, ಬಟ್ ಕೆಲವೊಂದು ನಾರ್ಮಲ್ ನಾಯಿಗಳು ಯಾರಿಗೂ ಹಂಗೆ ಕಚ್ಚಲ್ಲ. ಕೆಲವೊಂದು ಸರಿ ಮಾತ್ರ ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಗಾಡಿಗಳು ಹೋಗ್ತಾ ಇದ್ರೆ ಅದೇ ಗಾಡಿನ ಗುರುತಿಟ್ಕೊಂಡು ಆ ಗಾಡಿ ಬಂದಾಗ ಆ ಗಾಡಿಗಳಿಂದ ಎಲ್ಲ ಹೋಗೋದು ಇವೆಲ್ಲ ಇರ್ತದೆ. ನಾಯಿಗಳಿಗೂ ಯಾವುದೋ ಒಂದು ದೈವ ಪ್ರೇರಣೆ ಆಗಿ ಏನಾದರೂ ಕಚ್ಚಿರುತ್ತಾ, ಇಲ್ಲಾಂದರೆ ಸೊ ಬೈ ಚಾನ್ಸ್ ಗೊತ್ತಿಲ್ಲದಿರ ಕಚ್ಚಿರುತ್ತಾ?
deekshe ಆದಮೇಲೆ
ಹ್ಞೂ
ಅವ್ರಿಗೆ ನಾಯಿ ಕಚ್ಚುತ್ತೆ ಅನ್ನೋದಕ್ಕಿಂತ ಮುಂಚಿತವಾಗಿ ಅವ್ರು ಕಚ್ಚಿಸ್ಕೋಬಾರ್ದು,
ಅವರು ಆ ಥರ ನೋಡಿಕೊಂಡು ಅವಾಯ್ಡ್ ಮಾಡ್ಕೋಬೇಕು.
ಅವಾಯ್ಡ್ ಮಾಡ್ಕೋಬೇಕು. ಅವರು ನಾಯಿ ಇದೆ ಅಂತ ಹೋಗಿ ಕಚ್ಚಿಸ್ಕೊಳಕ್ ಹೋದ್ರೆ ಕಚ್ಚದೇ ಇರ್ತಾವ.
ಸೊ ಇವ್ರು ಕಾಪಾಡ್ಕೋಬೇಕಾಗ್ತದೆ.
ನಮ್ಮ ದೇಹ ರಕ್ಷಣೆ ಮಾಡ್ಕೊಳ್ಳೋ ಹಾಗೇನೆ ನಮ್ಮ ಎದೆ ಮೇಲೆ ಇರ್ತಕ್ಕಂಥ ದೇವ್ರನ್ನ ರಕ್ಷಣೆ ಮಾಡ್ಕೋಬೇಕು.
ಸೊ ಕೆಲವೊಂದನ್ನ
ಎರ ಬಿರಿ ತಿಂದ್ಬಿಡೋದು, ಎರ ಬಿರ್ರಿ ಹೋಗ್ಬಿಡೋದು, ಎರ ಬಿರಿ ಅಂಟು ಮೈಲ್ಗೆ ಮಡಿ ಅನ್ನತಕ್ಕಂಥದ್ದು ಮಾಡೋದು ಇವಾಗ ಎಲ್ಲದರಲ್ಲೂ ಇದೆ.
ಹ್ಮ್
ಮಡಿ ಅನ್ನತಕ್ಕಂಥದ್ದು ಭಗವಂತ ಮನ್ಸಿಗೆ ಮಡಿ ಅಂತೂ ಕೊಟ್ಟಿದ್ದ, ಮಡಿ ಅಂತೂ ಕೊಟ್ಟಿದ್ದಾನೆ, ಮೈಲ್ಗೆ ಅಂತೂ ಕೊಟ್ಟಿಲ್ಲಲ್ಲ ಮನ್ಸಲ್ಲಿ.
ಹೌದು.
ಹಾ, ಭಗವಂತ ನಾವು ಇರೋ ಒಂದು ಮಡಿನೇ ಒಂದು
ಹ್ಮ್
ಶಾಸ್ತ್ರ ತರವಾಗಿರುತ್ತೆ, ನಡವಳಿಕೆ ಒಳಗಡೆ ಮಡಿ ಇರುತ್ತೆ, ಅದನ್ನಾದ್ರೂ ನಡ್ಸ್ಕೊಂಡು ಹೋಗ್ಬೇಕಲ್ಲ.
ನಾವು ನಡವಳಿಕೆ ಅಂದ್ರೆ ನೀವು deekshe ಕೊಡಬೇಕಾದ್ರೆ ಇವೆಲ್ಲ ಹೇಳ್ಬಿಟ್ಟೆ ಕೊಟ್ಬಿಟ್ಟಿರ್ತೀರ, ಇವೆಲ್ಲ ಎಚ್ಚರಿಕೆ ತಗೊಬೇಕು ನೀವು ಅಂತ.
ಎಲ್ಲ ಹೇಳೇ ಕೊಟ್ಟಿರ್ತೀವಿ, ಹೌದು.
ಸೊ ಗೊತ್ತಿಲ್ದಿರ ಏನಾದರೂ ಅವ್ರು ಯಾಮಾರಿ ಹೆಂಗ್ ಬೇಕು ಹಂಗೆ ಹೋದ್ರೆ ಡ್ಯಾಮೇಜ್ ಆಗುತ್ತೆ.
ಹಾಂ
ಸೊ ಅವರು ಇಲ್ಲಿಗೆ ಬರಲಿ ಬಿಡಲಿ, ಹಿಂಗಾಗೈತೆ ಅಂತ ನಿಮ್ಗೆ ವಿಚಾರ ಗೊತ್ತಾಯಿತು ಅಂದರೆ ಸೀದಾ ಅಲ್ಲಿ ಹೋಗ್ಬಿಟ್ಟು ಅದು ತೆಗೆದು ಬಿಡ್ತೀರ.
ಹ್ಞೂ
ಅಲ್ಲಿಗೆ ತೆಗೆದ ಮೇಲೆ ಅದನ್ನೇನು ಮಾಡ್ತೀರಾ?
ನೀರಿಗೆ ಬಿಟ್ಬಿಡ್ತೀವಿ.
ಅವ್ರಿಗೆ ಬಿಟ್ಬಿಡ್ತೀರ, ಮತ್ತು ಇನ್ನೊಬ್ರು ಕೊಡೋಂಗಿಲ್ಲ, ಅದು ಮುಗೀತದ್ರದ್ದು. ಸೊ ಅವರು ನಾರ್ಮಲ್ ಜೀವನ ಮಾಡ್ಕೊಬೇಕು ಆಮೇಲೆ.
ಆಮೇಲೆ ನಾರ್ಮಲ್ ಜೀವನ ಅಲ್ಲ, ತುಂಬ ಜೀವನ ತೊಂದರೆ ಆಗೋಗ್ಬಿಡುತ್ತೆ ತುಂಬ ನರ್ಕ.
ಅವ್ರಿಗೆ. ಯಾವ ಥರ?
ಅಂದರೆ ಅದು ಸುಮ್ಮನೆ ಏನೋ ಮಾಡೋಕೆ ಹೋಗಿ ಏನೋ ಅಂದರೆ ಜೀವನದಲ್ಲಿ ಇವಾಗ ಹೇಳ್ತಾರಲ್ಲ, ದೇವ್ರು ಮಾಡೋರಿಗೆ ಜಾಸ್ತಿ ಕಷ್ಟ, ದೇವ್ರು ನಂಬಿರೋರಿಗೆ ಕಷ್ಟ ಅಂತಕ್ಕಂಥದ್ದು ಇದೆಯಲ್ಲ, ಆ ಥರ ಆಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ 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 ತೊಂದರೆಗಳಾಗುತ್ತೆ.
ಏರುಪೇರುಗಳನ್ನ ಮುಂದೆ ಬರತಕ್ಕಂಥ ಸವಾಲುಗಳನ್ನ ಎದುರಿಸುವಷ್ಟು ಪರಿಸ್ಥಿತಿ ಎದುರಾಗುತ್ತೆ,
ಹ್ಞೂ ಹ್ಞೂ ಅಂದರೆ ದೈವನೇ ಆ ಥರ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡಿ ಕೊಡ್ತಾರ, ಯಾಕಂದ್ರೆ ಆ ಯಮ್ಮನ್ನ ಅವ್ರು ನೋಡ್ಕೊಂಡಿಲ್ಲ ಅಂತ.
ಕ್ರಿಯೇಟ್ ಆಗುತ್ತೆ ಅದು. ಸರ್ ಇವಾಗ ಒಂದು ತಾಯಿ ಮಕ್ಕಳ ಸಂಬಂಧ ದೇವ್ರನ್ನ ಹೊರೋದು ಅಂದರೆ, ಈಗ ಕೆಲವರೆಲ್ಲ ಇವಾಗ ಏನು ಅಂದರೆ ಈ ಎಂಡ ಬಾಡು ತಿನ್ನೋದಕ್ಕೋಸ್ಕರ yallamma ನ ಹೆಸರು ಹೇಳ್ಕೊಂಡು ಓಡಾಡ್ತಾರೆ.
ಹ್ಞೂ ಹ್ಞೂ ಸೊ ಹಂಗೆ ಮಾಡಂಗಿಲ್ಲಲ್ಲ.
ಇವರೇ ಮಾಡ್ತಾರೆ ಅಂತ ಯಾರಿಗ್ ಗೊತ್ತಿದೆ, ಹೀಗೆ ಮಾಡ್ತಾರೆ ಅಂತ.
ಹ್ಞೂ ಹ್ಞೂ
ಇವಾಗ ರೇಣುಕಾದೇವಿ yallamma ಮಹಾನ್ ಸತ್ಯ ಉಳ್ಳತಕ್ಕಂಥ ಸತ್ಯಶೀಲವಂತೆ ಹೊಂದಿರತಕ್ಕಂಥ ಮಹಾನ್ ಜಗನ್ಮಾತೆ ಅವಳು.
ಹ್ಞೂ ಹ್ಞೂ
ಅವಳನ್ನ ಎದುರಿಸಿ ನಿಲ್ಲಿರ್ತಕ್ಕಂಥ ದೇವಾನ ದೇವತೆಗಳೇ ಇಲ್ಲ.
ಹ್ಞೂ ಹ್ಞೂ
ಅವಳನ್ನ ಎದುರಿಸಿರತಕ್ಕಂಥ ದೇವಾನ ದೇವತೆಗಳೆಲ್ಲ. ಯಾಕೆಂದ್ರೆ ಇಡೀ ನಾವು ಹಣೆಗಚ್ಚೋ ಆ ತಾಯಿಯ ಭಂಡಾರನ ಇಡೀ ಬ್ರಹ್ಮಾಂಡನ ಭಂಡಾರ ಮಾಡ್ಬಿಟ್ಲು ಅವಳು.
ಹ್ಞೂ
ಅಷ್ಟು ಪವಿತ್ರವಾಗಿ ಆಕೆ ಹುಟ್ಟಿರೋದು ಬಂದು ಬೆಂಕಿ,
ಹ್ಞೂ ಹ್ಞೂ ಜಮದಗ್ನಿ,
ಬೆಂಕಿ ಜಮದಗ್ನಿ ಋಷಿ, ಅವ್ರ ಗಂಡ ಜಮದಗ್ನಿ ಋಷಿ, ರೇಣುಕರಾಜ ಭೋಗಾದೇವಿ ಇವರಿಬ್ರು ಮಹಾರಾಜರು ಒಂದು ವಿನಾಯಕನ ವಿಘ್ನೇಶ್ವರನ ದೇವ ಸನ್ನಿಧಾನದಲ್ಲಿ ಯಜ್ಞ ಮಾಡ್ಬೇಕಾದ್ರೆ ಹೋಮದ ಕೊಂಡದೊಳಗಡೆ ಒಂದು ಅಗ್ನಿ ಒಳಗಡೆ ಒಂದು ಕಮಲ ಹುಟ್ಟುತ್ತೆ.
ಹಾಂ ಹಾಂ ಹೌದು. ಹ್ಞೂ
ಕಮಲದ ಒಳಗಡೆ ಹುಟ್ಟಿ ಬರತಕ್ಕಂಥವಳು ಇವಳು ರೇಣುಕಾದೇವಿ yallamma.
ಹ್ಞೂ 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 ಬೆಂಕಿ ಬುಡದಲ್ಲೇ ಐತೆ.
ಹಾ, ಆದ್ರೆ ಬೆಂಕಿ ಬುಡದಲ್ಲಿದ್ರು ಕಮಲ ಹೂವು ಇದೆ.
ಸೊ ಹಾಂ ಸೊ ಅಂದರೆ ಅಷ್ಟು ಒಂದು ಬೆಂಕಿ ಥರ ಅವರು.
ಹಾ,
ಅವರನ್ನು ಯಾರು ಆಚರಣೆ ಮಾಡ್ತಾರೋ ಇಲ್ಲ ಅವ್ರ ಹೆಸರು ಹೇಳ್ಕೊಂಡು ಯಾರಿದ್ದಾರೆ ಅವರು ಅಷ್ಟೇ ಒಂದು ಶಿಸ್ತಲ್ಲಿರ್ಬೇಕಾಗ್ತದೆ.
ಇರ್ಬೇಕಾಗುತ್ತೆ. ಕೆಲವ್ರು ಇದ್ದಾರೆ ಹಾಗೇನೆ.
ಹ್ಞೂ ಹ್ಞೂ
ಕೆಲವ್ರು ಏನಾದರೂ ದೇವ್ರು ನಮ್ಮದೇ ಅಲ್ವಾ ಹಂಗೆ ಹಿಂಗೆ, ಏ ದೇವ್ರು ಬಿಡು, ಈಗಿನ ಕಾಲದಾಗೆಲ್ಲ ಹಂಗೆಲ್ಲ ದೇವ್ರು ಮಾಡೋ, ಏ ದೇವ್ರು ನಾವೇ ನೋಡ್ತಿದೀವಲ್ಲ, ಏ ಬಿಡು ಇನ್ನೇ ನಾವು ಮಾಡ್ತೀವಲ್ಲ ನಮ್ಗೆ ಗೊತ್ತಿದೆ, ಈ ಥರ ಎಲ್ಲ ಮಾಡ್ತಾರಲ್ಲ, ಅವ್ರು ಅಲ್ಲೇ ಇರ್ತಾರೆ, ಎದ್ದೇಳೋದೇ ಇಲ್ಲ ಮ್ಯಾಲ್ಕೆ.
ಹ್ಞೂ <laughs> ಹ್ಞೂ ಅಂದರೆ ಆ ಯಮ್ಮನೇ ಅದನ್ನು ಅಡ್ಡ ಹಾಕ್ಬಿಡ್ತಾಳೆ.
ಹ್ಞೂ ತಾನಾಗಿ ತಾನು ಇದು ಮಾಡ್ಬಿಡ್ತಾಳೆ.
ಹ್ಞೂ ಸೂಪರ್. ಸೊ ಈಗ ನೀವು ಈ ಶಿಷ್ಯಂದ್ರಕ್ಕೆ ಸಂಬಂಧಪಟ್ಟಂತೆ ಈಗಲೂ ಕೂಡ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನಮ್ಮ ವೀಕ್ಷಕರಲ್ಲಿ ಯಾರಾದರೂ ಇಲ್ಲ ಇದು ನನಗೆ ತುಂಬ ಇಂಟ್ರೆಸ್ಟ್ ಐತೆ, ಈ ಅಮ್ಮನ ಬಗ್ಗೆ ಇಷ್ಟೊಂದು ನಮ್ಗೆ ಗೊತ್ತಿರಲಿಲ್ಲ, ಇವರು ಒಂದು deekshe ನಾವು ತಗೊಳ್ಳೋಣ ಅನ್ನೋರು, ಸೊ ನಿಮ್ಮ ಹತ್ರ ಬಂದು deekshe ತಗೊಬೇಕಂದ್ರೆ ಯಾವೆಲ್ಲ ಒಂದು ಪ್ರೋಸೆಸ್ ಇರುತ್ತೆ?
ಹ್ಞೂ ಯಾ ನಮ್ಮಲ್ಲೇ deekshe ತಗೊಳ್ಳೋದು ಯಾವ ಪ್ರೋಸೆಸ್ ಏನಿಲ್ಲ.
ಹಾಂ
ಏನು ಅಂದರೆ ಕೆಲವೊಂದು ಪದ್ಧತಿ ಪ್ರಕಾರವಾಗಿ ನಾವು ನಾವು deekshe ಕೊಡೋದು. ಈ ಸುಮ್ಮ ಸುಮ್ಮನೆ ಎಲ್ಲ ಕೊಡಲ್ಲ.
ಹ್ಞೂ
ಅಂದರೆ ಒಂದು ಮದುವೆ ಹೇಗೆ ಮಾಡ್ತಾರೋ ಹಾಗೆ ಮಾಡತಕ್ಕಂಥದ್ದು.
ಹೌದಾ?
ಅದು ಆಸಕ್ತಿ, ತಾಯಿ ಜಗನ್ಮಾತೆ ರೇಣುಕಾದೇವಿ ಮೇಲೆ ಆಸಕ್ತಿ ಇರತಕ್ಕಂಥವ್ರು ತಗೋಬೋದು, ಯಾರು ಬೇಕೋ ತಗೋಬೋದು.
ತಗೋಬೋದು, ಹ್ಞೂ ಹ್ಞೂ ಹೌದು.
ದೇವರು ಎಲ್ಲರಿಗೂ ತಾಯಿ ಅಲ್ವಾ, ಇವರಿಗೆ ಅಂತ ಏನಿಲ್ಲ.
ಈಗ ಎಲ್ಲೋ ಒಂದು ಕಡೆ ಆಲ್ರೆಡಿ ಬೇರೆ deekshe ತೊಗೊಂಬಿಟ್ಟಿರ್ತಾರೆ, ಬೇರೆ ಒಂದು deekshe ತೊಗೊಂಡು ಬೇರೆ ಒಂದು ದೇವನ ಅವರು ಆಲ್ರೆಡಿ ಜಪ ತಪ ಮಾಡಿ ಸೊ ಸಾಧನೆ ಆಗಿರುತ್ತೆ. ಸೊ ಅದ್ರ ಜೊತೆಯಲ್ಲಿ ಇವ್ರನ್ನು ಸೇರಿಸ್ಕೋಬೋದಾ, ಈ deekshe ತೊಗೋಬೋದಾ, ಇಲ್ಲ ಇವ್ರು ತೊಗೊಂಡ್ಮೇಲೆ ಬೇರೆಯವ್ರು ತೊಗೊಳಕ್ಕಾಗಲ್ವಾ, ಹೇಗೆ?
ತಗೊಬೋದು ಸರ್.
ಹ್ಞೂ
ಯಾವುದು ಯಾರು ಯಾವ deekshe ಆದರೆ ಎಲ್ಲ deekshe ತಗೋಬೋದು.
ತೊಗೋಬೋದು.
ಹ್ಞೂ
ಹ್ಞೂ ಹ್ಞೂ ಸೊ ಇದ್ರದ್ದು ಇಂಥ ದಿನಗಳು ಅಂತ ಏನಾದರೂ ಪರ್ಟಿಕ್ಯುಲರ್ ಆಗಿರುತ್ತಾ, ಇಂಥ ದಿನಗಳಲ್ಲೇ deekshe ಕೊಡಬೇಕು ಅಂತ?
ಅಂದರೆ ಅದು ಕೂಡ ಮಾಮೂಲಿ ಇದು ನೋಡಿ ಟೈಮ್ಗಳಿಗೆ ನೋಡೇನೆ ಮಾಡೋದು.
ಹ್ಞೂ ಕೊಡೋದು.
ಮಾಮೂಲಿ ಮದುವೆ ಹೇಗೆ ಮಾಡ್ತಾರೋ ಅದೇ. ಮದುವೆಯಲ್ಲಿ ತಾಳಿ ಕಟ್ತಾರೆ, ಮತ್ತೆ ಹಾಲು ಧಾರೆ ಮುಹೂರ್ತ ಮಾಡ್ತಾರೆ. ಧಾರೆ ಮುಹೂರ್ತ ಇರೋದಿಲ್ಲ, ತಾಳಿ ಮುತ್ತು ಕಟ್ತೀವಿ ನಾವು.
ಹ್ಞೂ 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 ಸೊ ಇದು ಮುತ್ತು ಕೊಟ್ ಮುತ್ತು ಕಟ್ಟೋದೇ ಇಲ್ಲಿ ತಾಲಿ ಕಟ್ಟೋ ಲೆಕ್ಕಕ್ಕೆ.
ಹಾಂ
ಸೊ ಅದನ್ನೇ ಈಗ ಒಂದು ಹೆಣ್ಣು ತಾಲಿ ಕಟ್ಟಿದ ಮೇಲೆ ಅದನ್ನೆಷ್ಟು ನನ್ನ ಸೌಭಾಗ್ಯ ಇದು ಅಂತೇಳಿ ಜೋಪಾನ ಮಾಡ್ಕೊಂಡು ಕಾಪಾಡ್ಕೊತಾಳೆ.
ಹಾಂ ಸೇಮ್
ಸೇಮ್ ಅದೇ ಥರ ಈ ಮುತ್ತನ್ನು ಇವರು ಕಾಪಾಡ್ಕೋಬೇಕು, ಅದಕ್ಕೇನು ಭಂಗ ಆಗಬಾರ್ದು.
ಅಷ್ಟೆ. ಹೌದು
ಹೆಚ್ಚು ಕಮ್ಮಿ ಆಯ್ತು ಅಂದರೆ ಅವರು ಆ ದೀಕ್ಷೆಯಿಂದ ಆಚೆ ಬರಬೇಕು, ಆ ತಾಲಿ ತೆಗಿಬೇಕು ಅಂತ.
ಹೌದು.
ಅವಾಗ ಇಲ್ಲಿ ಗಂಡ ಸತ್ತಾಗ ಇಲ್ಲಿ ಹೆಂಡತಿಗೆ ತೆಗಿತಾರೆ.
ಗಂಡ ಅಂದರೆ ಗುರು, ಯಾರು deekshe ಕೊಟ್ಟಿರ್ತಾರೋ ಅವರೇ ಅವ್ರ ಗಂಡ ಆಗಿರ್ತಾನೆ, ಅವರೇ ಗುರು.
ಹಾಂ ಹಾಂ
ಅವರು ಸತ್ತಂತ ಕಾಲದಲ್ಲಿ ಅದು ರಿಮೂವ್ ಮಾಡ್ಬೇಕಾಗತ್ತೆ.
ಹ್ಞೂ ತೆಗಿಬೇಕು. ತುಂಬ ಚೆನ್ನಾಗೈತೆ ಇದು, ನಮಗೂ ಗೊತ್ತಿರಲಿಲ್ಲ ಇಷ್ಟು ವಿಚಾರ.
ಹ್ಞೂ
ಸೊ ನೀವು ತಿಳಿಸ್ಕೊಟ್ಟಿದ್ದೀರ. ಸೊ ಇನ್ನಷ್ಟು ಬೇರೆ ಬೇರೆ ವಿಚಾರಗಳನ್ನ ಮುಂದೆನೂ ಕೂಡ ಮಾತಾಡೋಣ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಸ್ವಲ್ಪ ನಿಮ್ಮ ಹತ್ರ ಪರ್ಸ್ನಲ್ ವಿಚಾರಗಳು, ನಿಮ್ಮ ಲೈಫ್ ಬಗ್ಗೆ, ನಿಮ್ಮ ದೇವಸ್ಥಾನದ ಬಗ್ಗೆ, ಇಲ್ಲಿಂದು ಭಕ್ತಾದಿಗಳ ಬಗ್ಗೆ, ಮತ್ತು ಇಲ್ಲಿ ಯಾವೆಲ್ಲ ಕೇಸುಗಳನ್ನ ಸಕ್ಸಸ್ ಮಾಡಿಕೊಟ್ಟಿದ್ದೀರಾ, ಮಿರಾಕಲ್ ಕೇಸುಗಳು ಯಾವೆಲ್ಲ ಆಗವೆ, ಸೊ ಅವುಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ. ಸೊ ವೀಕ್ಷಕರೇ, ಎಪಿಸೋಡ್ ನೋಡ್ತಾ ಹೋಗಿ.
ಖಂಡಿತ.
ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ anu amma ಅವ್ರ ಜೊತೆ ಮಾತಾಡ್ತೀನಿ. ನಮಸ್ಕಾರ.